ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರೋ ಸಂಜಯ್ ಬೈದ್ ಅವರು ರಾಜಧಾನಿಯಲ್ಲಿರೋ ಒಬ್ಬ ರಿಯಲ್ ಹೀರೋ. ರಾಜಸ್ಥಾನದಿಂದ ಬರಿಗೈಯಲ್ಲಿ ಬಂದ ಇವರು ಗುರುಪುನ್ವಾನಿ ಪ್ರಾಪರ್ಟೀಸ್ ಎಂಬ ತಮ್ಮದೇ ಕಂಪನಿಯನ್ನ ಆರಂಭಿಸಿ ನೂರಾರು ಮಂದಿಗೆ ಉದ್ಯೋಗ ನೀಡಿದ್ದಾರೆ. ಗ್ರಾಹಕರ ಭದ್ರತೆ ನಮ್ಮ ಹೊಣೆ ಎನ್ನುತ್ತಾರೆ ಸಂಜಯ್. ಶಿಕ್ಷಣ ಸಂಸ್ಥೆಗಳು ಮತ್ತು ಆರೋಗ್ಯ ಸೌಲಭ್ಯಗಳಿಗೆ ಅತ್ಯುತ್ತಮ ಸಂಪರ್ಕ ಕಲ್ಪಿಸಿದ್ದಾರೆ. ಹಾಗಾಗಿ ಸಂಜಯ್ ಬೈದ್ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಸಾಧಿಸುವ ಛಲ ಒಂದಿದ್ರೆ ಏನ್ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಇವರು ಸ್ಪಷ್ಟ ನಿದರ್ಶನ. ಮಾಡುವ ಕೆಲಸದಲ್ಲಿ ಶಿಸ್ತು, ಜೊತೆಗೆ ಮಾಡುವ ಕೆಲಸದ ಮೇಲೆ ಅತಿಯಾದಂತಹ ನಂಬಿಕೆ, ಜೊತೆಗೆ ತತ್ವವನ್ನ ಪಾಲಿಸಿ ರಿಯಲ್ ಎಸ್ಟೇಟ್ ಉದ್ಯಮದಲ್ಲೂ ಕೂಡ ಸಾಧನೆಗೈದಿದ್ದಾರೆ. ಎಸ್, ರಾಜಸ್ಥಾನ ಮೂಲದ ಸಂಜಯ್ ಬೈದವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ರಾಜಸ್ಥಾನದಿಂದ ಬರುವ ಸಂದರ್ಭದಲ್ಲಿ ಬರಿಗೈಯಲ್ಲಿ ಬರ್ತೀರಿ. ಇವತ್ತು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತತ್ವವನ್ನ ಇಟ್ಕೊಂಡು ದೊಡ್ಡ ಸಾಮ್ರಾಜ್ಯವನ್ನ ನೀವು ಕಟ್ಟಿದ್ದೀರಿ. ಏನ್ ನಿಮಗೆ ಇನ್ಸ್ಪಿರೇಷನ್ ಅಂತ?
ನಾವು ಬೆಂಗಳೂರಲ್ಲಿ 2000ಲ್ಲಿ ಬಂದಿದ್ದೆ.
ಓಕೆ.
ಬಂದೋ ಟೈಮಲ್ಲಿ ನಾವು ಜಾಬಲ್ಲಿ ಬಂದಿದ್ದೆ.
ಹಾ.
ಒಂದು ಒಳ್ಳೆ ವ್ಯಕ್ತಿ ನಮಗೆ ಇಲ್ಲಿ ಸಿಕ್ಕಿದ್ರು.
ಹ್ಮ್
ಆ ವ್ಯಕ್ತಿ ಜೊತೆ ಕೆಲಸ ಮಾಡೋ ಟೈಮಲ್ಲಿ ನನಗೆ ಮಲ್ಲ ಹಾರ್ಡ್ ವರ್ಕಿಂಗ್ ಮಾಡಿ ಮಲ್ಲ ನಮ್ಮ ಹೆಸರನ್ನು ಹಿಂಗೆ ಉಳಿಸ್ಬೇಕು, ಹಿಂಗೆ ಜನ ಜೊತೆಗೆ ವ್ಯವಹಾರ ಮಾಡಬೇಕು ಅಂತ ಕಲ್ತ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಕಲ್ತದ ಮೇಲೆ ನಮ್ಗೆ ಅನಿಸ್ತು ನಾವು ನಮ್ಮ ಲೈಫಲ್ಲಿ ಕಷ್ಟ ತೊಗೊಂಡಿದ್ದೀವಿ, ನಾವು ಫ್ಯಾಮಿಲಿ ಆದರೂ ಸುಖವಾಗಿರಲಿ, ಅವ್ರದ್ದು ಸೊಸೈಟಿಲಿ ಒಳ್ಳೆ ಹೆಸರು ಆಗಲಿ ಅಂತ ಒಂದು ಆ ಥರ ಬಿಸ್ನೆಸ್ ಶುರು ಮಾಡೋಣ.
ಹ್ಮ್
ಆ ಬಿಸ್ನೆಸ್ಸಲ್ಲಿ ನಮಗೆ ಅಪರ್ಚುನಿಟಿ ಇರ್ತದೆ.
ಹ್ಮ್
ಸೊ ನನ್ನ ಆ ಅಪರ್ಚುನಿಟಿ ನೋಡುವ ಟೈಮಲ್ಲಿ ನಮ್ಗೆ ರಿಯಲ್ ಎಸ್ಟೇಟ್ ಅನ್ನಿಸ್ತು. ರಿಯಲ್ ಎಸ್ಟೇಟಲ್ಲಿ ತುಂಬ ಅಪರ್ಚುನಿಟಿ ಇದೆ, ಅದರಲ್ಲಿ ನಾವು ಸಂಪಾದನೆ ಮಾಡ್ಬೋದು, ಪ್ಲಸ್ ನಾವು ಜನಕ್ಕೆ ಹೆಲ್ಪು ಮಾಡ್ಬೋದು.
ಹಾ. ಓಕೆ.
ಸುಮಾರು ಜನಗೆ ಮನೆ ಕಟ್ಟಬೇಕಂದ್ರೆ ಆಸೆ ಇರ್ತೇವೆ, ಅವ್ರಿಗೆ ನಾವು ಆ ಮನೆ ಕಟ್ಟೋಕ್ಕೋಸ್ಕರ ಆಗಲಿ ಅಥವಾ ಅವ್ರಿಗೆ ಆ ಮನೆ ಕಟ್ಟೋಕ್ಕೋಸ್ಕರ ಅನುಕೂಲ ಆಗೋ ಥರ ಒಂದು ವಾತಾವರಣ ನಾವು ಕೊಡ್ಬೋದು ಅಂತ ಒಂದು ಆಸೆಯಿಂದ ನಾವು ಈ ಬಿಸ್ನೆಸ್ನ ಶುರು ಮಾಡಿದೆ.
ಹ್ಮ್ ಹ್ಮ್ ಓಕೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಪೂರ್ವದಲ್ಲೇ ಆ ಥರ ಬಿಸ್ನೆಸ್ ಮಾಡೋರು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಇದ್ರಾ?
ಇಲ್ಲ, ನಮ್ಮ ಈ ಫ್ಯಾಮಿಲಿಯಲ್ಲಿ ಯಾರೂ ಈ ಕುಟುಂಬದಲ್ಲಿ ಈ ವ್ಯವಸಾಯದಲ್ಲಿ ಇರಲಿಲ್ಲ.
ಓಕೆ, ಈಗ ರಿಯಲ್ ಎಸ್ಟೇಟ್ ಅಂದರೆ ಜನಕ್ಕೆ ಮೋಸ ಅನ್ನುವಂತಹ ಭಾವನೆನೇ ಇದೆ. ರಿಯಲ್ ಎಸ್ಟೇಟಲ್ಲಿ ಒಂದು ತತ್ವ ಇಟ್ಕೊಂಡಿದ್ದೀರಿ, ಒಂದು ಡಿಸಿಪ್ಲಿನ್ ಇದೆ, ಒಂದು ಶಿಸ್ತಿದೆ, ಅಂದರೆ ನಾಲ್ಕು ಜನಕ್ಕೆ ಉಪಕಾರ ಆಗಬೇಕು ಅನ್ನುವಂತಹ ಮನೋಭಾವ ಇದೆ. ಇದು ಹೇಗೆ ಅಂತ?
ಇದೇ ತಾವು ಹೇಳೋ ಪ್ರಕಾರ ರಿಯಲ್ ಎಸ್ಟೇಟಲ್ಲಿ ಮೋಸ ಇದೆ.
ಹ್ಮ್
ಡೆವಲಪರ್ ಆಗಲಿ ಅಥವಾ ಮಲ್ಲವು ಸುಮಾರು ಆಪ್ಷನ್ ಇದೆ, ಅಲ್ಲಿ ಮಲ್ಲವು ಕಸ್ಟಮರ್ಗೆ ಮೋಸ ಆಗುತ್ತೆ.
ಹ್ಮ್
ಸೊ ನಾವು ಈ ಕಂಪ್ನಿ ಶುರು ಮಾಡೋ ಟೈಮಲ್ಲಿ ಮೈಂಡಲ್ಲಿ ಇತ್ತು, ಈಗ ಜನಗೆ ಈ ಥರದ್ದು ಮೋಸ ಆಗಬಾರ್ದು ಅಂತ ಭಾವನೆ ಇಟ್ಕೊಂಡು ಆ ಕಂಪ್ನಿ ಶುರು ಮಾಡೋ ಟೈಮಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಶುರು ಮಾಡೋ ಟೈಮಲ್ಲಿ ಅದನ್ನು ಯೋಚನೆ ಮಾಡಿಕೊಂಡು ನಾವು ಈ ಫೀಲ್ಡ್ಗೆ ಬಂದಿದ್ದೀವಿ.
ಹ್ಮ್ ಓಕೆ, ರೈಟ್ ಸರ್. ಆರಂಭದಲ್ಲಿ ಫಿನಾನ್ಸ್ ರಿಲೇಟೆಡ್ ಜನಸಾಮಾನ್ಯರಿಗೆ ಸಹಾಯವಾಗುವಂತಹ ಸಾಲದ ಬಿಸ್ನೆಸ್ ಅನ್ನು ಆರಂಭ ಮಾಡಿ ಸಾಲ ಕೊಡುವಂಥದ್ದು, ಇದು ಹೆಂಗೆ ಆರಂಭ ಆಯಿತು, ಯಾವ ಥರ ಥಾಟ್ ಜನರೇಟ್ ಆಯಿತು, ಹೆಂಗೆ ಇದನ್ನ ಎಕ್ಸಿಕ್ಯೂಟ್ ಮಾಡಿದ್ರಿ ಅಂತ?
ನಾವು ಇಲ್ಲಿ ಬೆಂಗಳೂರು ಬಂದ ಟೈಮಲ್ಲಿ ಯಾರು ಕಂಪ್ನಿಗೆ ನಾವು ಇಲ್ಲಿ ಜಾಬ್ ಬಂದಿದ್ದೀವಿ, ಅವ್ರು ನಮ್ಮ ಫ್ಯಾಮಿಲಿ ರಿಲೇಟಿವ್ ಥರನೇ.
ಓಕೆ.
ಸೊ ಅವ್ರ ಬಿಸ್ನೆಸ್ ಬಂದು ಆಟೋಮೋಟಿವ್ ಫೈನಾನ್ಸ್ ಬಿಸ್ನೆಸ್ ಇದ್ದಿದ್ದು.
ಹ್ಮ್ ಹ್ಮ್
ಮೀನ್ಸ್ ಹಳೆ ಟೈಮಲ್ಲಿ ಬ್ಯಾಂಕ್ ಕೂಡ ಹಳೆ ವೆಹಿಕಲ್ಗೆ ಲೋನ್ ಕೊಡ್ತಾ ಇರಲಿಲ್ಲ.
ಹಾಂ
ಆಫ್ಟರ್ 3 ಮಂತ್ಸು ವೆಹಿಕಲ್ ಹಳೆ ಇದ್ರೂ ಅವರು ಲೋನ್ ಕೊಡ್ತಾ ಇರಲಿಲ್ಲ.
ಹ್ಮ್
ಸೊ ನಾವು ಆ ಬಿಸ್ನೆಸ್ ಶುರು ಮಾಡಿದ್ದೇವೆ. ಸೆಕೆಂಡ್ ವೆಹಿಕಲ್ ಯಾವುದಿದೆ ಅದಕ್ಕೆ ನಾವು automotive finance means monthly EMI ಬೇಸಿಸಲ್ಲಿ ಮೇಲೆ ಲೋನ್ ಕೊಡೋ ಶುರು ಮಾಡಿದೆ.
ಹ್ಮ್
ಆ ಬಿಸ್ನೆಸ್ಸಲ್ಲಿ ಅವರು ಒಳ್ಳೆ ವ್ಯಕ್ತಿ ನಮ್ಗೆ ಸಿಕ್ಕಿದೆ, ನಾನು ಬಿಫೋರು ಹೇಳಿದ್ದೀವಿ.
ಹ್ಮ್
ಆ ವ್ಯಕ್ತಿ ನನಗೆ ಇನ್ಸ್ಪೈರ್ ಮಾಡಿದ್ರು ಬಿ ನೀವು ಜಾಬ್ ಮಾಡೋ ಜಾಗದಲ್ಲಿ ನಮ್ಮ ಜೊತೆಗೆ ನೀವು ಬಿಸ್ನೆಸ್ ಮಾಡಿ ಅಂತ.
ಹ್ಮ್
ಸೊ ನಾನು ಅವ್ರ ಜೊತೆಗೆ ಬಿಸ್ನೆಸ್ಸಲ್ಲಿ ಜಾಯಿನ್ ಆಗಿದೆ.
ಹ್ಮ್
ಬಿಸ್ನೆಸ್ ಜಾಯಿನ್ ಶುರು ಮಾಡೋ ಟೈಮಲ್ಲಿ ಅವ್ರ ಹೆಲ್ಪು ಇತ್ತು, ನಾವು ಒಳ್ಳೆತನ ಬಿಸ್ನೆಸ್ ಮಾಡಿದೆ.
ಹ್ಮ್
ಸೊ ಮೈಂಡಲ್ಲಿ ಒಂದಿತ್ತು, ಈ ವ್ಯಕ್ತಿ ನನಗೆ ಸಪೋರ್ಟ್ ಮಾಡಿದೆ, ಅವರು ಚಿಲ್ಡ್ರನ್ ಈ ಬಿಸ್ನೆಸ್ಸಲ್ಲಿ ಜಾಯಿನ್ ಆಗೋವರೆಗೂ ನಾವು ಅವ್ರನ್ನ ಸಾಥ್ ಬಿಡಲ್ಲ ಅಂತ, ಅವ್ರ ಜೊತೆಗೆ ಇರ್ತೀವಿ ಅಂತ.
ಹಾಂ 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 ಹಾಂ.
2008ರಲ್ಲಿ ಅವರು ಮಗ ಬಂದು ಬಿಸ್ನೆಸ್ ಜಾಯಿನ್ ಮಾಡಿದ್ರು. ಆವಾಗ ನಾನು ಈ ಬೇರೆ ಬಿಸ್ನೆಸ್ ಮಾಡಬೇಕು ಅಂತ, ನಾವು ರಿಯಲ್ ಎಸ್ಟೇಟಲ್ಲಿ ಬಿಸ್ನೆಸ್ ಶುರು ಮಾಡಬೇಕು ಅಂತ ಮೈಂಡಲ್ಲಿ ಥಾಟ್ಸ್ ಬಂದಿತ್ತು ನನಗೆ.
ಈಗ ಆ ಡ್ಯೂರೇಷನ್ ಏನಿದೆ ನೀವು ಅವ್ರ ಜೊತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ, ಅಂದ್ರೆ ಪಾರ್ಟ್ನರ್ ಥರ ಇದ್ರಾ ಅಥವಾ ಎಂಪ್ಲಾಯ್ ಕೆಲಸ ಮಾಡ್ತಿದ್ರೆ, ಯಾವ ಥರ ಇತ್ತು ಅಂತ?
ನಾವು ಅವ್ರ ಜೊತೆಗೆ ಏಜ್ ಎ ಎಂಪ್ಲಾಯಿ ಬಂದಿದೆ, ಬಟ್ ಅವರು ನನಗೆ ಒಂದು ದಿವಸನೂ ಎಂಪ್ಲಾಯಿ ಥರ ಟ್ರೀಟ್ ಮಾಡಿಲ್ಲ.
ಹಾಂ ಹಾಂ ಹಾಂ. Super.
ನಾನು ಓನರ್ ಆಗಿ ಅವ್ರ ಕಂಪ್ನಿಯಲ್ಲಿ ಇದ್ದಿದ್ದೆ ಯಾವಾಗಲೂ.
Okay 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 right. ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಅಂದರೆ ಫಿನಾನ್ಸಿಂದ ರಿಯಲ್ ಎಸ್ಟೇಟಿಗೆ ಜಂಪ್ ಆಗ್ತೀರಿ ನೀವು. ಅವಾಗೊಂದು ಕಂಪನಿಯನ್ನು ಕೂಡ ನೀವು ಆರಂಭ ಮಾಡ್ತೀರಿ. ಸೊ ಆ ಕಂಪನಿಯ ಹೆಸರು, ಆ ಕಂಪನಿಯ ರೋಲ್ಸ್ ಯಾವ ಥರ ಇರುತ್ತೆ, ಏನೇನು ಮಾಡುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ನಾವು ಮತ್ತಲವು ಕಂಪ್ನಿ ಶುರು ಮಾಡೋ ಟೈಮಲ್ಲಿ ನಾನು ಫಸ್ಟ್ ಥಿಂಕ್ ಮಾಡಿದ್ದೆ, ಈ ಕಂಪ್ನಿ ನೇಮ್ ಏನು ಇಡೋಣ ಅಂತ. So Company name ಇಡಬೇಕು ಟೈಮಲ್ಲಿ ಮೈಂಡಲ್ಲಿ ಇರಬೇಕು, ಈಗ ನಾವು ಪ್ರತಿಯೊಂದು ಟೈಮ್ ವರ್ಕ್ ಮಾಡೋ ಟೈಮಲ್ಲಿ ಆ ಕಂಪ್ನಿ ಚೇರಲ್ಲಿ ಕೂತ್ಕೊಂಡು ಕೆಲಸ ಮಾಡೋ ಟೈಮಲ್ಲಿ ಆ ನೇಮ್ ನಮಗೆ ಅವೇರ್ನೆಸ್ ಕೊಡಬೇಕು.
okay. ಹ್ಮ್
BK ಮಲ್ಲವ್ ನಾವು ಪಬ್ಲಿಕ್ಗೆ ಮೋಸ ಮಾಡಬಾರ್ದು, ಯಾರಿಗೂ ಚೀಟ್ ಮಾಡಬಾರ್ದು, ಒಂದು ಆರ್ಗನೈಸ್ ವ್ಯಾಲ್ಯೂ ವರ್ಕ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಒಂದು ನಾವು ಯಾವಾಗಲೂ ಗುರುನ ಫಾಲೋ ಮಾಡ್ತೀವಿ. ಸೊ ಗುರು ನೇಮ್ನ ಫಸ್ಟ್ ಇಟ್ಕೊಂಡಿದ್ದೆ ಮೈಂಡಲ್ಲಿ, ಬಿ ಗುರು ಪ್ಲಸ್ ಪುನ್ವಾನಿ.
ಓಕೆ. ಹಾಂ.
ಪುನ್ವಾನಿ ಮೀನ್ಸ್ ನಾವು ಏನು ಕರ್ಮ ಮಾಡ್ತೀವಿ ಅದಕ್ಕೆ ರಿಟರ್ನ್ ಪ್ರತಿಫಲ ನಮ್ಗೆ ಏನು ಬರ್ತದೆ ಅದು ಪುನ್ವಾನಿ.
ಹ್ಮ್
ಸೊ ನಾವು ವರ್ಕ್ ಮಾಡೋ ಟೈಮಲ್ಲಿ ಪ್ರತಿಯೊಂದು ಟೈಮ್ ಅವೇರ್ನೆಸ್ಸು ಬಿ ನಾವು ಅಂತ ಯಾವುದೂ ಕೆಟ್ಟ ಕೆಲಸ ಮಾಡಬಾರ್ದು, ನಮ್ಮ ಹೆಸರು ಹಾಳಾಗಲಿ ಅಂತ.
ಹ್ಮ್.
ಸೊ ನಾವು ಗುರು ಪುನ್ವಾನಿ ನೇಮ್ ಇಟ್ಕೊಂಡು ಈ ಕಂಪ್ನಿನ ಮಲ್ಲ ರಿಯಲ್ ಎಸ್ಟೇಟಲ್ಲಿ ಈ ಕಂಪ್ನಿ ಶುರು ಮಾಡಿದೆ ನಾವು.
ಅಂದ್ರೆ ಯಾವ ಕರ್ಮಕ್ಕೆ ಯಾವ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಈ ಸತ್ಕರ್ಮಕ್ಕೆ ಸತ್ಫಲ ಅಂತ ಅನ್ಕೋಬೋದಾ ಪುನ್ವಾಣಿ ಅಂತಂದ್ರೆ?
ಹೌದು ಹೌದು, ಪುನ್ವಾನಿ ಮೀನ್ಸ್ ಅಷ್ಟೇ.
Right, very nice. Okay, 2019ರಲ್ಲಿ ಆರಂಭ ಆಗುತ್ತೆ ಈ ಕಂಪನಿ.
okay.
ಏನೇನು ಪ್ರಾಜೆಕ್ಟ್ಸ್ಗಳನ್ನು ತಗೋತೀರಿ, ಯಾವ ಥರ ಈ ಕಂಪನಿ ರನ್ ಆಯಿತು, ಆರಂಭದ ದಿನಗಳು, ರೈಟ್ ನಾವು ಏನೇನಿದೆ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
2019ನಲ್ಲಿ ನಾವು ಕಂಪ್ನಿ ಶುರು ಮಾಡೋ ಟೈಮಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಒಂದು 41 ಏಕರ್ದು plotting project, residential plotting project ನಾವು ಶುರು ಮಾಡಿದ್ದೆ.
ಹ್ಮ್ ಹ್ಮ್
ಅದಾದಮೇಲೆ ನಾವು ಮೈಸೂರು ಕೂಡ ಅಲ್ಲಿ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ, ಮೈಸೂರು ರೋಡಲ್ಲಿ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ.
ಹ್ಮ್
ಫಸ್ಟ್ ಪ್ರಾಜೆಕ್ಟ್ ನೇಮ್ ಬಂದು ನಾವು ಏಕ ಇಟ್ಟುಕೊಂಡಿದೆ, ಯಾಕೆಂದರೆ ಫಸ್ಟ್ ಪ್ರಾಜೆಕ್ಟ್ ಇತ್ತು.
ಓಕೆ. ಹಾಂ.
ಇವಾಗ ನಮಗೆ ಮಲ್ಲ ರೆಸಿಡೆನ್ಷಿಯಲ್ ಪ್ಲಾಟಿಂಗ್ ಪ್ರಾಜೆಕ್ಟು ಇದೆ, ಇಂಡಸ್ಟ್ರಿಯಲ್ ಪ್ಲಾಟಿಂಗ್ ಪ್ರಾಜೆಕ್ಟು ಇದೆ, ಪ್ಲಸ್ ಫಾರ್ಮಿಂಗ್ ಪ್ಲಾಟಿಂಗ್ ಪ್ರಾಜೆಕ್ಟು ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಲಾಸ್ಟ್ ನವಂಬರ್ 9th 10th first villa project ಕಂಪ್ನಿದು ಎಲಿಗೆನ್ಸ್ ಹೆಸರಲ್ಲಿ ಮೈಸೂರು ರೋಡಲ್ಲಿ ಬಿಡದಿ ಹತ್ರ ಲಾಂಚ್ ಮಾಡಿದ್ದೀವಿ ನಾವು.
ಹ್ಮ್ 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 ಅರ್ಣಿಕಾ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಅರ್ಣಿಕಾ ಪ್ರಾಜೆಕ್ಟ್ಸ್ ಬಂದು ನಮ್ಮದು ಆನೇಕಲ್ಲಲ್ಲಿ 12.5 ಏಕರ್ದು ರೆಸಿಡೆನ್ಷಿಯಲ್ ಪ್ಲಾಟಿಂಗ್ ಪ್ರಾಜೆಕ್ಟ್ಸು.
ಹ್ಮ್
ಸೊ ಅದು ಪ್ರಾಜೆಕ್ಟ್ ಪ್ಲಾನ್ ಅಪ್ರೂವಲ್ ಆಗಿದೆ, ಡೆವಲಪ್ಮೆಂಟ್ ವರ್ಕ್ ಕೂಡ ಶುರುವಾಗಿದೆ.
ಹ್ಮ್ ಹ್ಮ್
ರೇರಾ ಬರಬೇಕು ಅಂತ ವೇಟ್ ಮಾಡ್ತಾ ಇದ್ದೀವಿ.
ಹ್ಮ್
ಮೇ ಬಿ ಒಂದು ನೆಕ್ಸ್ಟ್ ಒಂದು 15 ಡೇಸಲ್ಲಿ ಆ ಅರ್ಣಿಕಾ ಪ್ರಾಜೆಕ್ಟ್ನ ನಾವು ಲಾಂಚ್ ಮಾಡ್ತೀವಿ.
ಈ ಆರಂಭಿಕ ಹಂತದಲ್ಲಿ ರಿಯಲ್ ಎಸ್ಟೇಟಿಗೆ ಬಂದಾಗ ಬೆಂಗಳೂರು ಔಟ್ಸ್ಕರ್ಟ್ಸ್ನ ಚೂಸ್ ಮಾಡಿದ್ರ ಅಥವಾ ಮೈಸೂರು ಅಂತ ಕೂಡ ಹೇಳ್ತಾ ಇದ್ರಿ, ಅಂದ್ರೆ ಯಾವ ಥರ ಚೂಸ್ ಮಾಡ್ತಾ ಇದ್ರಿ ಜಾಗನ ಅಂತ?
ನಾವು ಇವಾಗ ಬಂದು ಲೊಕೇಶನ್ ಫಸ್ಟ್ ನೋಡ್ತೀವಿ, ಬಟ್
ಹ್ಮ್
ಶುರು ಮಾಡೋ ಟೈಮಲ್ಲಿ ಸ್ಟಾರ್ಟಿಂಗ್ ನಾವು ಎಂಟೈರ್ ಕರ್ನಾಟಕನ ಟಾರ್ಗೆಟ್ ಮಾಡ್ಕೊಂಡಿದೆ. ಅದರಲ್ಲಿ ಯಾವ ಸೆಕೆಂಡ್ ಸಿಟಿ ಆಗಲಿ ಅದು ಪ್ರತಿಯೊಂದನ್ನು ನೋಡ್ತಾ ಇದೆ.
ಓಕೆ.
ಅದರಲ್ಲಿ ಶಿವಮೊಗ್ಗ ನಾವು ವರ್ಕ್ ಮಾಡಿದ್ದೀವಿ, ಸಿರಾದಲ್ಲಿ ವರ್ಕ್ ಮಾಡಿದ್ದೀವಿ, ಮುಲ್ಬಾಗಲ್ಲಿ ವರ್ಕ್ ಮಾಡಿದ್ದೀವಿ, ಮೈಸೂರಲ್ಲಿ ವರ್ಕ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಕಂಪ್ನಿ ಮೇಜರ್ ಟಾರ್ಗೆಟ್ ಬಂದು ಬೆಂಗಳೂರು ಅವ್ರ ಮೈಸೂರು ಸಿಟಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಓಕೆ. ಆರಂಭದಲ್ಲಿ ಯಾವುದೇ ಉದ್ಯಮ ಸ್ಟಾರ್ಟ್ ಮಾಡಬೇಕಾದ್ರೆ ತುಂಬ ಏನು ಈಸಿ ಏನಿರಲ್ಲ, ಸುಲಭ ಸರಳವಾಗಿ ಏನಿರೋದಿಲ್ಲ. ಸವಾಲುಗಳು, ಚಾಲೆಂಜಸ್ ಡೆಫಿನೆಟ್ಲಿ ಇದ್ದೇ ಇರತ್ತೆ. ಯಾವ ಥರ ಚಾಲೆಂಜಸ್ಗಳನ್ನು ಫೇಸ್ ಮಾಡಿದ್ರಿ ಆ ಟೈಮಲ್ಲಿ ಅಂತ?
ಮೇಡಮ್, ನಾವು ಚಾಲೆಂಜಸ್ ಅಂತ ಅಂದರೆ ಈ ಫೀಲ್ಡಲ್ಲಿ ಜಾಸ್ತಿ ಮಾಡಿಲ್ಲ. ಯಾಕೆಂದರೆ ನಾವು ಕಂಪ್ನಿ ಶುರು ಮಾಡೋ ಟೈಮಲ್ಲಿ ನಮ್ಮ ಮೋಟೋ ಪ್ಲಸ್ ನಮ್ಮ USP clear ಇದ್ದಿದೆ.
ಹ್ಮ್
ನಾವು ಕಸ್ಟಮರ್ಗೆ ಮಲ್ಲೋ ಪ್ರಾಡಕ್ಟ್ ಕೊಡೋ ಟೈಮಲ್ಲಿ ಅವ್ರಿಗೆ ಲೀಗಲ್ ವೈಸ್ ಆಗಲಿ, ಆನ್ ಟೈಮ್ ಡೆಲಿವರಿ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಆಗಲಿ, ಅವ್ರ ನಾವು ಏನು ಹೇಳ್ತೀವಿ ಅದನ್ನು ಡೆಲಿವರ್ ಮಾಡೋ ಕಸ್ಟಮರ್ ಮಾಡಬೇಕು ಅಂತ 4 USP ಮೈಂಡಲ್ಲಿ ಇಟ್ಕೊಂಡು ವರ್ಕ್ ಶುರು ಮಾಡೋ ಟೈಮಲ್ಲಿ ಜಾಸ್ತಿ ಚಾಲೆಂಜಸ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ಕಸ್ಟಮರ್ಗೆ ಅಷ್ಟೇ ಹೇಳ್ತಾ ಇದ್ದೆ, ನಾವು ಎಷ್ಟು ಅವ್ರಿಗೆ ಡೆಲಿವರ್ ಮಾಡ್ತಾಯಿದ್ದೆ, ಆ ಪೀರಿಯಡ್ ಹೇಳ್ತಾ ಇದ್ದೆ, ಆ ಪೀರಿಯಡಲ್ಲಿ ನಾವು ಮಲ್ಲ ಅವ್ರಿಗೆ ಡೆಲಿವರಿ ಮಾಡ್ತೀವಿ ಅಂತ.
ಹ್ಮ್ Very nice.
So ನಮಗೆ ಮಲ್ಲ ಈ ಕ್ಲಿಯರ್ ನಾವು ಪ್ರಿನ್ಸಿಪಲ್ ಇಟ್ಕೊಂಡೆ ನಾವು ಕಂಪ್ನಿ ಶುರು ಮಾಡೋ ಟೈಮಲ್ಲಿ ಮೇಜರ್ ಚಾಲೆಂಜಸ್ ಇರಲಿಲ್ಲ. ಒಬ್ವಿಯಸ್ಲಿ ರಿಯಲ್ ಎಸ್ಟೇಟಲ್ಲಿ ಫಂಡ್ ವೈಸ್ ಚಾಲೆಂಜ್ ಇದ್ದೇ ಇರ್ತವೆ.
ಹ್ಮ್
ಬಟ್ ನಾವು ಮಾಡಿರೋದು ವ್ಯವಹಾರದಲ್ಲಿ 1-2 ಪ್ರಾಜೆಕ್ಟ್ ಶುರು ಆದಮೇಲೆ ಜನಕ್ಕೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬಂತು. ಸೊ ನಮಗೆ ಇನ್ವೆಸ್ಟರ್ ಕೂಡ ಸಿಕ್ತು, ಕಸ್ಟಮರು ಹಂಗೆ ಸಿಗ್ತಾ ಇದೆ. ಸೊ ನನಗೆ ಯಾವುದು ಮೇಜರ್ ಚಾಲೆಂಜಸ್ ಅಂತ ನಾವು ಈ ಫೀಲ್ಡಲ್ಲಿ ಹೇಳ್ತಾ ಇಲ್ಲ, ನನಗೆ ಫೇಸ್ ಮಾಡಿದ್ದೀವಿ ಅಂತ.
ಹ್ಮ್ ಓಕೆ. ರಿಯಲ್ ಎಸ್ಟೇಟ್ ಅಂದ್ರೇನೆ ನಮಗೆ ಕಾಣಿಸೋದು ಡಾಕ್ಯುಮೆಂಟ್ಸು, ಈ ಪಹಣಿ ಪತ್ರಗಳು, ಖಾತೆಗಳು, ರೇರಾ, ಈ ಥರದ್ದೆಲ್ಲ ಡಾಕ್ಯುಮೆಂಟ್ಸ್ ಅಂದಾಗ ಜನಕ್ಕೂ ಒಂದು ಗಾಬರಿ ಇರುತ್ತೆ, ಅಯ್ಯೋ ಎಲ್ಲಿ ವ್ಯತ್ಯಾಸ ಆಗ್ಬಿಟ್ರೆ, ಈ ಬೆಂಗಳೂರಿನಂಥ ಪ್ರದೇಶ ಅಂದರೆ ಒಂದೇ ಜಾಗವನ್ನು 4 ಜನಕ್ಕೆ ಮಾರ್ಬಿಟ್ಟಿದಾರಂತೆ, ಅಥವಾ ದುಡ್ಡನ್ನು ಜಾಸ್ತಿ ಇನ್ವೆಸ್ಟ್ ಮಾಡಬೇಕಂತೆ, ಡಾಕ್ಯುಮೆಂಟ್ಸೇ ಸರಿ ಇರಲ್ವಂತೆ, ಅಂದರೆ ಕೆಲವೊಂದು ಖಾತಾದಲ್ಲಿ ಮನೆ ಕಟ್ಕೊಂಡ್ಬಿಟ್ಟಿರ್ತಾರೆ, ಮುಂದೆಂದೋ ದಿವಸ ಸರ್ಕಾರ ಬಂದ್ಬಿಟ್ಟು ಅದನ್ನ ಕೆಡವು ಬಿಡುತ್ತಂತೆ, ಈ ಥರದ ಕೆಲವೊಂದು ನೆಗೆಟಿವ್ ಇಂಪ್ಯಾಕ್ಟ್ಗಳೇ ಇರೋದ್ರಿಂದಾಗಿ ನಿಮಗೆ ಈ ಡಾಕ್ಯುಮೆಂಟ್ಸ್ ವಿಷಯದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿಲ್ವಾ? ಅದನ್ನ ಹೆಂಗೆ ಫೇಸ್ ಮಾಡಿದ್ರಿ ಅಂತ?
ಮೇಡಮ್, ನಾವು ಯಾವ ಪ್ರಾಜೆಕ್ಟ್ ತೊಗೊಬೇಕಂದ್ರೆ ಅದು ಮೇನ್ ಸ್ಟಾರ್ಟ್ ಪಾಯಿಂಟು ಬಂದು ಲೀಗಲ್ಲು.
ಕರೆಕ್ಟ್.
ನಾವು ಲೀಗಲಲ್ಲಿ ಕರೆಕ್ಟಾಗಿ ಆ ಪ್ರಾಜೆಕ್ಟ್ ನಮ್ಮಲ್ಲಿ ಹತ್ಬಿಟ್ರೆ ಫ್ಯೂಚರಲ್ಲಿ ಆಲ್ಮೋಸ್ಟ್ 50% ಪ್ರಾಬ್ಲಮ್ sort out ಆಗಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಸ್ಟಾರ್ಟಿಂಗಲ್ಲಿ ಪ್ರಾಜೆಕ್ಟ್ ತಗೋ ಟೈಮಲ್ಲಿ ಬೆಂಗಳೂರ್ದು ಟಾಪ್ ಲೀಗಲ್ ಫರ್ಮ್ಸ್ ಇದ್ದಾರಲ್ಲ, ಅವ್ರ ಹತ್ರ ನಾವು ಅದು ಪ್ರಾಜೆಕ್ಟ್ನ ಲೀಗಲ್ ಮಾಡ್ತೀವಿ.
ಹ್ಮ್
ಅದು ಒನ್ ಟೈಮ್ ಅಲ್ಲ, ಟೂ ಟೈಮ್ ಲೀಗಲ್ ಮಾಡ್ತೀವಿ. ಒನ್ ಅಕಸ್ಮಾತ್ ಮಿಸ್ ಮಾಡ್ತಾರೆ, ಯಾವುದೊಂದು ಪ್ರಾಬ್ಲಮ್ ನಾವು ಒನ್ ಲೀಗಲ್ ಫರ್ಮ್ ಹಿಡಿಯೋಕ್ಕಾಗಲ್ಲ, ಆವಾಗ ಸೆಕೆಂಡ್ ಆದರೂ ಹಿಡಿತಾರೆ.
ಹ್ಮ್
ಸೊ ನಮಗೆ ಲೀಗಲಲ್ಲಿ ಅಡಿಷ್ನಲ್ ಎಕ್ಸ್ಪೆಂಡಿಚರ್ ಆದರೂ ಪರವಾಗಿಲ್ಲ, ಬಟ್ ನಾವು 100% ಟೂ ಟೈಮ್ ಲೀಗಲ್ ಫರ್ಮ್ಸ್ ಹತ್ರ ಲೀಗಲ್ ಮಾಡಿದ್ಮೇಲೆ ಆ ಪ್ರಾಜೆಕ್ಟ್ನ ತೊಗೊತೀವಿ.
ಹ್ಮ್
ಅದರಲ್ಲಿ ಕೆಲವು ಟೈಮ್ ಇರ್ತದೆ, ಸಣ್ಣ ಪ್ರಾಬ್ಲಮ್ ಇದೆ, ಆಮೇಲೆ ಕ್ಲಿಯರ್ ಆಗುತ್ತೆ, ನೀವು ಲೀಗಲ್ ಮಾಡಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಒನ್ ಮಂತ್ ಆದಮೇಲೆ ಕ್ಲಿಯರ್ ಆಗುತ್ತೆ.
ಕರೆಕ್ಟ್.
ನಾವು ಅಂಥ ಯಾವುದೋ ಪ್ರಾಜೆಕ್ಟ್ನ ನಾವು ಮುಟ್ಟೋದಿಲ್ಲ.
ನೋ.
100% ಲೀಗಲ್ ಕ್ಲಿಯರ್ ಪ್ರಾಜೆಕ್ಟ್ ಇದ್ದರೆ ಆ ಪ್ರಾಜೆಕ್ಟ್ ನಾವು ಮೂವ್ ಮಾಡ್ತೀವಿ.
ಹ್ಮ್
ಸೊ ಲೀಗಲ್ ಬಂದಮೇಲೆ ಆಲ್ಮೋಸ್ಟ್ 50% ಪ್ರಾಬ್ಲಮ್ ಅಲ್ಲೇ ಸಾರ್ಟ್ ಔಟ್ ಆಗಿಬಿಡ್ತದೆ.
ಹ್ಮ್
ನೆಕ್ಸ್ಟ್ ನಾವು ಮಾಡೋ ವರ್ಕಲ್ಲಿ ಆಟೋಮೆಟಿಕ್ ನಾವು ಆ ಥರ ಕಸ್ಟಮರ್ಗೆ ಪ್ರಾಬ್ಲಮ್ ಅಥವಾ ಫ್ಯೂಚರ್ ಪ್ರಾಬ್ಲಮ್ ಇರೋ ಥರ ಯಾವುದೂ ವರ್ಕು ಮಾಡಲ್ಲ. ಇನ್ ಫ್ಯೂಚರಲ್ಲಿ ಯಾವುದೋ ಒಂದು ಕಾಂಪ್ರಮೈಸ್ ಕೆಲಸ ಮಾಡಿ ಮುಂದಕ್ಕೆ ಹೋಗಿದ್ದೀವಿ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ ಯಾವ ವರ್ಕು ನಮ್ಮ ಕಂಪ್ನಿಯಲ್ಲಿ ನಡೆಯಲ್ಲ, ಮಾಡಲ್ಲ ನಾವು.
ರೈಟ್. ಈಗ ಕಂಪನಿಯಲ್ಲಿ ರನ್ ಆಗ್ತಿರುವಂಥ ಕೆಲವೊಂದು ಪ್ರಾಜೆಕ್ಟ್ ಬಗ್ಗೆನೇ ಮಾತಾಡೋದಾದ್ರೆ, ಈಗ ಏಕಾಂತ ನೀವು ಆರಂಭದಲ್ಲಿ ಸ್ಟಾರ್ಟ್ ಮಾಡಿದ್ರಲ್ಲ, still it is moving, running ಇದೆಯಾ?
ಏಕ ಬಂದು 41 ಏಕರ್ ಫಸ್ಟ್ ಇದ್ದಿದ್ದು, ಆಮೇಲೆ ಸೆಕೆಂಡ್ ಫೇಸ್ ಅಂತ ಏಡ್ ಮಾಡಿದೆ.
ಹ್ಮ್
ಟೋಟಲ್ 45 ಏಕರು, ಅದರಲ್ಲಿ 603 ಪ್ಲಾಟ್ಸ್ ಇದೆ.
ಓಕೆ.
603 ಪ್ಲಾಟಲ್ಲಿ ಮೇ ಬಿ ಈಗ ಹಾರ್ಡ್ಲಿ ನಮ್ಮ ಹತ್ರ ಇದ್ದರೆ ಒಂದು 25-30 ಪ್ಲಾಟ್ಸ್ ಇನ್ವೆಂಟ್ರಿ ಪೆಂಡಿಂಗ್ ಇರ್ತದೆ, ಇಲ್ಲ ಮಿಕ್ಕಿದೆಲ್ಲ ಸೋಲ್ಡ್ ಔಟ್ ಇದೆ.
ಹಾಂ.
ಅದಾದಮೇಲೆ ನಾವು ಆನೇಕಲ್ ಕ್ಷೇತ್ರದಲ್ಲಿ ಅನದರ್ 4 ಪ್ರಾಜೆಕ್ಟ್ಸ್ ಶುರು ಮಾಡಿದ್ದೀವಿ.
ಹ್ಮ್
ಮೈಸೂರು ರೋಡಲ್ಲಿ ನಿಯರ್ ಬೈ 10 ಪ್ರಾಜೆಕ್ಟ್ಸ್ ಮಾಡಿದ್ದೀವಿ.
ಹಾಂ, ಆನೇಕಲ್ಲಲ್ಲಿ ಯಾವ ಹೆಸರಿಂದ ಮಾಡ್ತಾ ಇದ್ದೀರಿ?
ಮೈಸೂರು ಆನೇಕಲ್ಲಲ್ಲಿ ಏಕ ಆದಮೇಲೆ ಎಕ್ಸಾಟಿಕಾ ಅಂತ second project, Prime Rose first phase 1, Prime Rose phase 2 plus Arnika, total 5 projects ಆನೇಕಲ್ದಲ್ಲಿ.
okay. ಹಾಂ ಹಾಂ ಹಾಂ. ಆನೇಕಲ್ನಲ್ಲೇ. Okay. Mysuru?
ಮೈಸೂರಲ್ಲಿ ಲೋಟಸ್ ಅಂತ ಒಂದು ಫಸ್ಟ್ ಪ್ರಾಜೆಕ್ಟು, ಈಗ ಸೆಕೆಂಡ್ ಪ್ರಾಜೆಕ್ಟು ಪ್ಲಾನಿಂಗ್ ಅಥಾರಿಟಿಯಲ್ಲಿ ಪೆಂಡಿಂಗ್ ಇದೆ, ಏಕಾನ್ಸ್ ಪ್ಲಸ್ ಎನಾಮೋರ್.
ಹಾಂ ಹಾಂ. ಹ್ಮ್ ಓಕೆ. ಔಟ್ಸ್ಕರ್ಟ್ಸ್ ಮೈಸೂರು ಬರುತ್ತಾ ಅಥವಾ?
ಇಲ್ಲ, attach to Mysuru city, not outskirt much, in centre of city.
ಹಾಂ, ಅಂದರೆ Bangalore to Mysuru in between.
Yes ma'am.
Okay, right. ಇನ್ನು ವಿಲ್ಲಾಸ್ ಬಗ್ಗೆ ಹೇಳಿ ಸರ್. ವಿಲ್ಲಾಸ್ ಯಾವ ಥರ ಅಲ್ಲಿರುತ್ತೆ, ಫೆಸಿಲಿಟೀಸ್ ಇರ್ಬೋದು, ಅಲ್ಲಿನ ಯಾವ ಥರ ಸ್ಟ್ರಕ್ಚರ್ ಇರುತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ಬೋದಾ?
ನಮ್ಮದು first project villa project Elegance ಹೆಸರಲ್ಲಿ ನಾವು ಲಾಸ್ಟ್ ಮಂತ್ 9th 10th ನವಂಬರ್ಗೆ launch ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಈಗಲ್ಟನ್ ರೋಡಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಈಗಲ್ಟನ್ ರಿಸೋರ್ಟ್ ರೋಡು, ಈಗಲ್ಟನ್ ರೋಡಲ್ಲಿ ನಮ್ಮ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಟೋಟಲ್ 103 ವಿಲ್ಲಾ ಅದರಲ್ಲಿ ಬರ್ತದೆ.
ಹ್ಮ್ ಹ್ಮ್
ಸೊ ಟಿಲ್ ಧನುರ್ಮಾಸ ಅಡ್ಡ ಬಂದ್ರೂ ಆ ಪ್ರಾಜೆಕ್ಟಲ್ಲಿ ನಮಗೆ ತುಂಬ ಮಲ್ಲ ಒಳ್ಳೆ ಸೇಲ್ ಆಯಿತು.
ಹ್ಮ್
ಪ್ಲಸ್ ನೀವು ವಿಲ್ಲಾ ನೋಡಿದ್ರೆ ತುಂಬ ಸುಂದರವಾಗಿ ವಿಲ್ಲಾ ಕಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ನಮ್ಮ ಪ್ರಾಜೆಕ್ಟ್ ಇದೆ ಅಂತ ನಾವು ಸುಂದರವಾಗಿ ಹೇಳ್ತಾ ಇಲ್ಲ, ಆ್ಯಕ್ಚುಲಿ ಆ ಪ್ರಾಜೆಕ್ಟ್ ತುಂಬ ಸುಂದರವಾಗಿದೆ.
ಹ್ಮ್ ಹ್ಮ್
ಆ ಪ್ರಾಜೆಕ್ಟಲ್ಲಿ ನಾವು ಹೆಸರು ಇಟ್ಟಿದೆ ಕ್ಲೈಮೇಟ್ ಕಂಟ್ರೋಲ್ ವಿಲ್ಲಾ ಅಂತ. ಸೊ ನಾವು ಇವಾಗ ನೋಡ್ತಾ ಇದ್ದೀವಿ ಬೆಂಗಳೂರಲ್ಲಿ ಟೆಂಪ್ರೇಚರ್ ತುಂಬ ಹೆವಿ ಆಗ್ತಾ ಇದೆ.
ಓಕೆ. ಹ್ಮ್
ಸೊ ನಾವು ಬ್ರಿಕ್ಸ್ ಯೂಸ್ ಮಾಡಿದ್ದೀವಿ. ಆ ಬ್ರಿಕ್ಸ್ನ ಸ್ಪೆಷಲ್ ಬ್ರಿಕ್ಸು ಬೆಂಗಳೂರ್ಸಿಂದ ಬರ್ತದೆ.
ಹ್ಮ್ ಹ್ಮ್
ನಾವು ಜನರಲ್ಲಾಗಿ ಇಲ್ಲಿ ರೆಡ್ ವೈರ್ ಕಟಿಂಗ್ ಬ್ರಿಕ್ಸು ಅಥವಾ ಮತ್ಲಬ್ ಹಾಲೋ ಬ್ಲಾಕ್ ಬ್ರಿಕ್ಸ್ ಯೂಸ್ ಮಾಡ್ತೀವಿ.
ಕರೆಕ್ಟ್. ಹ್ಮ್
ಬಟ್ ಅದು ಒಂದು ಟೆಕ್ನಾಲಜಿಲಿ ಸ್ಟಾರ್ಟ್ ಮಾಡಿರೋ ಬ್ರಿಕ್ಸು ನಿಯರ್ ಬೈ ಕೋಸ್ಟಿಂಗಲ್ಲಿ 2.5 time extra, ಮತ್ಲಬ್ ಹೇಳ್ಬೇಕಾದ್ರೆ ಇದು 34 ರುಪೀಸು, ಅದು 84 ರುಪೀಸು.
ಹ್ಮ್
ಆ ಬ್ರಿಕ್ಸ್ನ ನಾವು ಯೂಸ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಸೆಕೆಂಡ್ ವಿಂಡೋ ನಾವು ಯೂಸ್ ಮಾಡ್ತೀವಲ್ಲ, ಆ ಗ್ಲಾಸ್ ವಿಂಡೋಲಿ ಟೆಂಪ್ರೇಚರ್ ತುಂಬ ಎಫೆಕ್ಟ್ ಮಾಡ್ತಾರೆ. ಬಟ್ ನಾವು ಆ ವಿಂಡೋ ಯೂಸ್ ಮಾಡಿರೋದ್ರಲ್ಲಿ near by 5 to 6 degree temperature ಕಮ್ಮಿ ಇರ್ತದೆ ಅಂತ ಕಂಪ್ನಿನೇ ಮತ್ಲಬ್ ಪ್ರಾಮಿಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರು ಚಾಲೆಂಜ್ ಮಾಡ್ತಾರೆ, ನೀವು ಟೆಂಪ್ರೇಚರ್ ಚೆಕ್ ಮಾಡಿ, ಔಟ್ಸೈಡ್ ಅವ್ರ ಇನ್ಸೈಡಲ್ಲಿ ಅಷ್ಟು ಡಿಫ್ರೆನ್ಸ್ ಇರ್ತದೆ. ಸೊ ನಾವು ಕ್ಲೈಮೇಟ್ ಕಂಟ್ರೋಲ್ ವಿಲ್ಲ ಅಂತ ನಾವು ಫಸ್ಟ್ ಮಾಡಿದ್ದೀವಿ.
ಕರೆಕ್ಟ್.
ಅವ್ರು ಆ್ಯಕ್ಚುಲಾಗಿ ನಾವು ಅದು ಫೀಲ್ ಮಾಡಿದ್ದೀವಿ.
ಹ್ಮ್
ಔಟ್ಸೈಡ್ ಏನು ಟೆಂಪ್ರೇಚರ್ ಇರ್ತದೆ, ಅವ್ರು ಇನ್ಸೈಡ್ ಏನಿದೆ, ನಾವು ವಿಲ್ಲ ಆಲ್ರೆಡಿ ಕಟ್ಟಿದ್ದೀವಿ. ಸೊ ಆ ಟೆಂಪ್ರೇಚರ್ ಅಷ್ಟೊಂದು ಡಿಫ್ರೆನ್ಸ್ ಇದೆ.
ಹ್ಮ್ ಹ್ಮ್
ತುಂಬ ಸುಂದರವಾಗಿ 1 ಇಂಚ್ ಜಾಗ ಕೂಡ ವೇಸ್ಟ್ ಆಗ್ದಂಗೆ ಅಷ್ಟೊಂದು ಸುಂದರವಾಗಿ ವಿಲ್ಲ ಕಟ್ಟಿದ್ದೀವಿ. ಕಸ್ಟಮರ್ ಒಂದ್ಸಲಿ ಅಲ್ಲಿ ಬಂದು ನೋಡಿದ್ರೆ 100% ಅವ್ರು ಇಷ್ಟಪಡ್ತಾರೆ.
ಅಂದ್ರೆ ready to move projects already?
Ready to move.
Okay okay, ಅಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿ.
But work ಆಗ್ತಾ, ವರ್ಕ್ ಶುರು ಇದೆ, ಓನ್ ವರ್ಕ್ ಇದೆ.
ಓಕೆ, ಹಾಂ, ಹ್ಮ್
ಬಟ್ ಹಿಂಗೆ ಹಿಂಗೆ ಬುಕ್ ಆಗ್ತಾದೆ, ಹಿಂಗೆ ಹಿಂಗೆ ಅವ್ರಿಗೂ ಪ್ರಾಜೆಕ್ಟ್ ಡೆಲಿವರ್ ಮಾಡ್ತಾ ಇರ್ತೀನಿ.
okay, got it, got it, got. Sir, ಈಗ ನೀವು ಪ್ಲಾಟಿಂದ ಆರಂಭ ಮಾಡ್ತೀರಿ, ಫ್ಲ್ಯಾಟ್ವರೆಗೆ ಹೋಗುತ್ತೆ, ವಿಲ್ಲ ಅಂದರೆ ಬಿಸ್ನೆಸ್ ಅಪ್ಗ್ರೇಡ್ ಮಾಡ್ತಾ ಇದ್ದೀರಿ. ಸೊ ಇದು ಯಾವ ಥರ ಅಂದರೆ ನೀವು ಮೈಂಡ್ ಸೆಟಪ್ ಮಾಡ್ಕೋತೀರಿ ಆ್ಯಂಡ್ ನೆಕ್ಸ್ಟ್ ಈ ಥರ ಪ್ರಾಜೆಕ್ಟಿಗೆ ಏನೇ ರಿಸ್ಕ್ ಬಂದರೂ yes I will face it ಅನ್ನುವಂಥ ಮನೋಭಾವ ಹೆಂಗೆ ಬರುತ್ತೆ ಅಂತ?
ಸ್ಟಾರ್ಟಿಂಗಲ್ಲಿ ನಮಗೆ ಪ್ಲಾಟಿಂಗ್ ಪ್ರಾಜೆಕ್ಟೇ ಮಾಡಬೇಕಾಯ್ತು, ಇಷ್ಟ ಆಯಿತು ಅದು. ಅದರಲ್ಲಿ ರೆಸಿಡೆನ್ಷಿಯಲ್ ಆಗಲಿ ಅವ್ರ ಇಂಡಸ್ಟ್ರಿಯಲ್ ಆಗಲಿ. ಬಟ್ ಹೋಗ್ತಾ ಹೋಗ್ತಾ ಕಸ್ಟಮರ್ ನಾವು ಮಲ್ಲ ವಿಚಾರಣೆ ಮಾಡುವಾಗ, ಅವ್ರು ನಮ್ಮ ಹತ್ರ ಪ್ರಾಬ್ಲಮ್ ಶೇರ್ ಮಾಡುವಾಗ, ಸರ್ ನೀವು ಪ್ಲಾಟ್ ನಮ್ಗೆ ಕೊಟ್ಬಿಟ್ಟಿದ್ದೀರಾ, ಬಟ್ ಈಗ ನಾವು ಮನೆ ಕಟ್ಟಬೇಕಂದ್ರೆ ನಮಗೆ ತುಂಬ ಕಷ್ಟ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಆರ್ಕಿಟೆಕ್ಟ್ನ ಟಚ್ ಮಾಡಬೇಕು, ಪ್ಲಾನ್ ಅಪ್ರೂವಲ್ ಮಾಡಬೇಕು, ಇಂಜಿನಿಯರ್ನ ಹೈರ್ ಮಾಡಬೇಕು, ವರ್ಕ್ನ ನಾವು ಮಲ್ಲ ಪ್ರೋಗ್ರೆಸ್ನ ನೋಡೋಕ್ಕೋಸ್ಕರ ನಾವು ನಮ್ಮ ಟೈಮ್ ಸ್ಪೆಂಡ್ ಮಾಡಬೇಕು.
ಹ್ಮ್ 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 ಹ್ಮ್
ಏನಿಗೆ ಈ ಟೈಮಲ್ಲಿ ಜನರಲಿ ಪಬ್ಲಿಕ್ ಹತ್ರ ಟೈಮ್ ಇಲ್ಲ.
ಕರೆಕ್ಟ್.
ಅವರು ಮಾರ್ನಿಂಗ್ ಆಫೀಸ್ಗೆ ಹೋಗಬೇಕು, ಸಂಜೆ ಲೇಟಾಗಿ ಬರ್ತಾರೆ. ಸೊ ಮನೆ ನೋಡೋಕೆ ಕೊಡೋಕೆ ಇಷ್ಟ ಇರಲ್ಲ. ಸೊ ಆವಾಗ ಕಸ್ಟಮರ್, ನಮ್ಮ ಕಸ್ಟಮರೇ ಪ್ಲಾಟ್ ಪರ್ಚೇಸ್ ಮಾಡೋರಿಗೆ ಅವ್ರಿಗೆ ವಿಲ್ಲಾ ರಿಕ್ವೈರ್ಮೆಂಟ್ ಇದೆ ಅಥವಾ ಮನೆ ರಿಕ್ವೈರ್ಮೆಂಟ್ ಇದೆ.
ಹ್ಮ್ ಹಾಂ
ಸೊ ಒಂದು ಪ್ರಾಜೆಕ್ಟು ಶುರು ಮಾಡಿಬಿಟ್ಟು ನೋಡೋಣ.
ಹ್ಮ್
ಶುರು ಮಾಡಾದ್ಮೇಲೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ನೆಕ್ಸ್ಟ್ ವಿಲ್ಲಾ ಪ್ರಾಜೆಕ್ಟ್ನು ಕಂಟಿನ್ಯೂ ಮಾಡೋಣ ಅಂತ ಮನಸ್ಸಲ್ಲಿ ಬಂತು.
ರೈಟ್. ಪ್ರಾಜೆಕ್ಟ್ಸ್ ಬಗ್ಗೆ ಎಲ್ಲ ಡೀಟೇಲಾಗಿ ಮಾತಾಡಿದ್ವಿ ಸರ್. ಈಗ ಜನಸಾಮಾನ್ಯರು ಅಂದಾಗ ಈಗ middle class, lower middle class, upper middle class ಈ ಥರ ಇರುತ್ತೆ. ಅವ್ರಿಗೆಲ್ಲ ಒಂದು ಕನಸು ಅಂದರೆ ನಂದು ಅಂತ ಒಂದು ಮನೆ ಕಟ್ಕೊಳ್ಳೋಣ ಅಂತ ಹೇಳಿ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇವತ್ತಿನ ಪ್ಲಾಟ್ಗಳ ರೇಟ್ ಇರ್ಬೋದು, ಮನೆ ಕಟ್ಸೋಕ್ಕಾಗುವಂಥ ಖರ್ಚು ಇರ್ಬೋದು, ಅಯ್ಯೋ ಇದು ನಮ್ಮ ಕೈಲಿ ಆಗಲ್ವೇನೋ ಈ ಥರದ ಮನೋಭಾವ ಇರುತ್ತೆ. ಬಟ್ ನಿಮ್ಮ ಕಂಪನಿ, ನಿಮ್ಮ ಪ್ರಾಜೆಕ್ಟ್ಸ್ಗಳು ಹೆಂಗೆ ಜನಸಾಮಾನ್ಯರಿಗೆ ಸಪೋರ್ಟಿವ್ ಆಗಿದೆ ಅಂತ?
ಮೇನ್ ಥಿಂಗ್ ಮೇಡಮ್, ನಮ್ಮದು ಲೋ ಮಾರ್ಜಿನ್ ವರ್ಕು.
ಹ್ಮ್
ನಾವು ಮಲ್ಲ ತುಂಬ ಹೈಯರ್ ಸೊಸೈಟಿನ ಟಾರ್ಗೆಟ್ ಮಾಡ್ತಾಯಿಲ್ಲ, ನಾವು ಮಿಡಲ್ ರೇಂಜ್ ಸೊಸೈಟಿನ ಟಾರ್ಗೆಟ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಏನಿಗೆ ಲೋ ಸೊಸೈಟಿಯವರು ಹೆಂಗೂ ಜೀವನ ಮಾಡ್ಕೊತಾರೆ, ಏನಿಗೆ ಅವ್ರಿಗೆ ಅಷ್ಟೊಂದು ಇರಲ್ಲ.
ಹ್ಮ್ ಹ್ಮ್ ಅವ್ರು ದೊಡ್ಡ ದೊಡ್ಡ ಡ್ರೀಮ್ಸ್ ಇಟ್ಕೊಳ್ಳಲ್ಲ.
ಅವ್ರ ಹೈ ಅವ್ರಿಗೆ ಹಾಂ ಅವ್ರ ಹೈ ಸೊಸೈಟಿಯವ್ರಿಗೆ ದುಡ್ಡೊಂದು ಪ್ರಾಬ್ಲಮ್ ಇರಲ್ಲ, ಅವ್ರು ಆಟೋಮೆಟಿಕ್ ಸರ್ವೈವ್ ಮಾಡ್ಕೊತಾರೆ.
ಓಕೆ. ಹಾಂ. ಹ್ಮ್
ಬಟ್ ಮಿಡಲ್ ರೇಂಜ್ ಅವ್ರಿಗೆ ಪ್ರಾಬ್ಲಮ್ಮು.
ಹ್ಮ್
ಸೊ ಮಿಡಲ್ ರೇಂಜ್ನ ಟಾರ್ಗೆಟ್ ಮಾಡಿಕೊಂಡು ನಾವು ಲೋ ಮಾರ್ಜಿನಲ್ಲಿ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ.
ಹ್ಮ್
ಲೋ ಮಾರ್ಜಿನಲ್ಲಿ ಮಾಡೋದ್ರು ಕೂಡ ನಮ್ಮ ಪ್ರಾಜೆಕ್ಟಲ್ಲಿ ಕ್ವಾಲಿಟಿಗಾಗಲಿ ಒಂದು ಹೇಳ್ಬೇಕಂದ್ರೆ ಸ್ವಲ್ಪನೂ ಕಾಂಪ್ರಮೈಸ್ ಮಾಡಲ್ಲ.
ಹ್ಮ್
ತುಂಬ ಚೆನ್ನಾಗಿ ಕ್ವಾಲಿಟಿ ಕೊಟ್ಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಬಟ್ ಮಾರ್ಜಿನ್ ಕಮ್ಮಿ ಇಟ್ಕೊಳ್ಳೋ ಟೈಮಲ್ಲಿ ಕಂಪಿಟೇಟಿವ್ ಪ್ರೈಸಲ್ಲಿ ನಮ್ಮದು ಪ್ರಾಜೆಕ್ಟ್ ಬಂದು ಲೋ ಲೋ ಮಾರ್ಜಿನ್ ಇರ್ತವೆ.
ಹ್ಮ್
ಸೊ ಆ ಲೋ ಮಾರ್ಜಿನ್ ಇರೋ ಟೈಮಲ್ಲಿ ಆಟೋಮೆಟಿಕ್ ಹೆಲ್ಪ್ ಆಗುತ್ತೆ. ಒಂದು ಕಡೆ 5,000 ಒಂದು ಪ್ರಾಜೆಕ್ಟ್ ಮಲ್ಲ ಸೇಲ್ ಆಗ್ತಾ ಇದೆ, ಬಟ್ ನಮ್ಮ ಪ್ರಾಜೆಕ್ಟಲ್ಲಿ ಒಂದು 10 to 15% low ಪ್ರೈಸಲ್ಲಿ ಸಿಗ್ತವೆ ಅಂದರೆ ಆಟೋಮೆಟಿಕ್ ಜನಗೆ ಅದು ಒಂದು ಹೆಲ್ಪ್ ಆಗ್ದಂಗೆ ಆಗುತ್ತೆ.
ಹ್ಮ್
ನಾವು ಮಾರ್ಜಿನ್ ಕಮ್ಮಿ ನೋಡ್ತಾ ಇದ್ದೀವಿ, ಮಲ್ಲ ಎಲ್ಲರಿಗೆ ಮಲ್ಲ ಸುಲಭವಾಗಿ ಮಲ್ಲ ಪ್ಲಾಟ್ ಆಗಲಿ, ವಿಲ್ಲಾ ಸಿಕ್ಕಲಿ ಅಂತ.
ಹ್ಮ್ ಹ್ಮ್ ಓಕೆ, ಪ್ಲಾಟು, ಫ್ಲ್ಯಾಟು, ವಿಲ್ಲಾ ಅಂತ ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ ಕಾಣ್ತಾನೆ ಇದೆ. ಬಟ್ ಜನರ ರೆಸ್ಪಾನ್ಸ್ ಕೂಡ ಪಾಸಿಟಿವ್ ಆಗಿ ಸಿಕ್ಕಿದ್ರೇ ಈ ಥರದ ಗ್ರೋತ್ ಕಾಣಕ್ಕೆ ಸಾಧ್ಯ. ಬಟ್ ಸ್ಟಿಲ್ ಹೆಂಗೆ ಫೀಡ್ಬ್ಯಾಕ್ ಅಂತ ತಗೋತೀರಿ? ಈಗ ಒಂದು ಪ್ರಾಜೆಕ್ಟನ್ನು ಯಾವುದೋ ಒಂದು ರೆಡಿ ಮಾಡಿ ಒಬ್ಬ ಕಸ್ಟಮರ್ ಕೊಟ್ಟರು ಕೂಡ ಪ್ಲಸ್ಸು ಮೈನಸ್ಸು ಡೆಫಿನೆಟ್ಲಿ ಒಬ್ಬ ಕಸ್ಟಮರ್ಗೆ ಅನ್ಸ್ದಾಗ ಈಗ ಪ್ರಾಜೆಕ್ಟ್ಗಳನ್ನ ನೀವು ಮಾನಿಟ್ರ್ ಮಾಡ್ತೀರಾ? ಅವ್ರದ್ದೇನಾದರೂ ಫೀಡ್ಬ್ಯಾಕನ್ನು ನೀವು ಹೆಂಗೆ ರಿಸೀವ್ ಮಾಡ್ತೀರಿ? ಏನಾದರೂ ಕರೆಕ್ಷನ್ಸ್ ಬೇಕು ಅಂದರೆ ಮಾಡ್ಕೊಡೋ ಫೆಸಿಲಿಟೀಸ್ ಹೆಂಗಿದೆ ಅಂತ?
ನಮ್ಮ ಕಂಪ್ನಿಯಲ್ಲಿ ಕಂಪ್ಲೀಟ್ ಡಿಪಾರ್ಟ್ಮೆಂಟ್ ಸೆಪ್ರೇಟ್ ಸೆಪ್ರೇಟ್ ಮಾಡಿರೋದಿದೆ.
ಹ್ಞೂ
ಒಂದು ಎಕ್ವಿಸಿಷನ್ ಲೀಗಲ್ ಪಾರ್ಟ್ ಸೆಪ್ರೇಟ್ ಇದೆ, post sale legal part separate ಇದೆ, CRM team separate ಆಗಿದೆ, ಡಿಜಿಟಲ್ ಟೀಮ್ ಸೆಪ್ರೇಟ್ ಆಗಿದೆ, ಕಂಪ್ಲೀಟ್ ಸೇಲ್ಸ್ ಟೀಮ್ ಸೆಪ್ರೇಟ್ ಆಗಿದೆ, ಅಕೌಂಟ್ ಟೀಮ್ ಸೆಪ್ರೇಟ್ ಆಗಿದೆ.
ಹ್ಞೂ ಹ್ಞೂ
ಸೊ ಯಾವ್ಯಾವ ಟೀಮ್ ಜೊತೆಗೆ ಯಾವ್ಯಾವ ಕಸ್ಟಮರ್ದು ಏನು ಮಲ್ಲ ಅವರು ಟಚ್ ಇರ್ತವೆ ಅಥವಾ ವರ್ಕ್ ಇರ್ತವೆ, ಆ ಟೈಮಲ್ಲಿ ಆ ಟೀಮೇ ಮಲ್ಲ ಕಸ್ಟಮರ್ ಹತ್ರ ಫೀಡ್ಬ್ಯಾಕ್ ತೊಗೊತಾ ಇರ್ತದೆ.
ಹ್ಞೂ
ಅವ್ರ ಕಸ್ಟಮರ್ಗೆ ಏನು ಪ್ರಾಬ್ಲಮ್ ಫೇಸ್ ಆಗ್ತಾಯಿದೆ ಅಥವಾ ನಾವು ಅವ್ರ ಮನಸ್ಸಲ್ಲಿ ನಮ್ಮ ಕಂಪ್ನಿ ಬಗ್ಗೆ ಏನು ಭಾವನೆ ಇದೆ ಅಂತ, ಆ ಕಸ್ಟಮರ್ ಏನು ಭಾವನೆ ಹೇಳ್ತಾರೆ, ಆ ಭಾವನೆಗೆ ಇಮಿಡಿಯೇಟ್ ನಾವು ಅದನ್ನು ಸೊಲ್ಯೂಷನ್ ತೊಗೊಂಡು ಕಂಪ್ನೀಲಿ ನೆಕ್ಸ್ಟ್ ಯಾವ ಕಸ್ಟಮರ್ ಜೊತೆಗೆ ಆ ಥರದ್ದು ಪ್ರಾಬ್ಲಮ್ಮು ಅಥವಾ ಅವ್ರಿಗೆ ಈ ಥರದ್ದು ಇರಿಟೇಷನ್ ಆಗಬಾರ್ದು.
ಕರೆಕ್ಟ್. ಹ್ಞೂ ಕರೆಕ್ಟ್.
ನಮಗೆ ಈ ಕಂಪ್ನಿ ಜೊತೆಗೆ ಮಾಡೋ ಟೈಮಲ್ಲಿ ನಮಗೆ ಇದು ಪ್ರಾಬ್ಲಮ್ ಆಗಿದೆ, ಆ ಥರ ಆಗಿಲ್ಲ ಅಥವಾ ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹಾಂ
ಸೊ ಫಸ್ಟ್ ಆಫ್ ಆಲ್ ನಮ್ಮ ಇಷ್ಟು ಎಂಪ್ಲಾಯಿಗೆ ಕಂಪ್ಲೀಟ್ ಇನ್ಸ್ಟ್ರಕ್ಷನ್ ಇರ್ತದೆ, ಯಾವ ಕಸ್ಟಮರ್ ಜೊತೆಗೆ ಮಾತಾಡೋ ಟೈಮಲ್ಲಿ ನಿಮ್ಮ ಲ್ಯಾಂಗ್ವೇಜು ತುಂಬ ಸಾಫ್ಟ್ ಇರಬೇಕು, ಅವ್ರ ರೆಸ್ಪೆಕ್ಟು, ಕಸ್ಟಮರ್ ರೆಸ್ಪೆಕ್ಟು ಫಸ್ಟ್ ಪ್ರಯಾರಿಟಿಯಲ್ಲಿ ಇರಬೇಕು. ಅದಾದಮೇಲೆ ನಮ್ಮ ಕಂಪ್ನಿದು ಮಿಕ್ಕಿದ ರೂಲ್ಸ್, ರೆಗ್ಯುಲೇಷನ್ಸ್ ಅವ್ರು what ever ನಾವು ಮಲ್ಲ ಕಸ್ಟಮರ್ ಹತ್ರ ನಾವು ಡಿಸ್ಕಷನ್ ಮಾಡ್ತೀವಿ, ಅದು ಸೆಕೆಂಡಲ್ಲಿ ಇರಬೇಕು.
ಹ್ಞೂ
ಸೊ ಲ್ಯಾಂಗ್ವೇಜಲ್ಲಿ ನಮ್ಮ ಎಂಪ್ಲಾಯಿ ಅಷ್ಟೊಂದು ಸಾಫ್ಟ್ ಆಗಿದ್ದಾರೆ ಕಸ್ಟಮರ್ಗೆ ಅನ್ಸಲ್ಲ, ಅವ್ರು ಫಸ್ಟ್ ಅನ್ಸುತ್ತೆ ಹಾಂ ಇವ್ರ ಜೊತೆಗೆ ವರ್ಕ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಂತ.
Right, very nice. ಹಾಗಾದರೆ ಸಿಬ್ಬಂದಿ, ನಿಮ್ಮ ಎಂಪ್ಲಾಯ್ದು ಸಪೋರ್ಟ್ ನಿಮಗೆ ತುಂಬ ಚೆನ್ನಾಗಿ ಸಿಕ್ಕಿದೆ ಅಂತಾಯಿತು. ಸೊ ಆ ಸ್ಟ್ರೆಂತ್ ಬಗ್ಗೆ ಏನು ಹೇಳ್ತೀರಾ? ಆ ಸಿಬ್ಬಂದಿಗಳು ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿದ್ದಾರೆ ನಿಮಗೆ?
ಮೇಡಮ್, ನಮ್ಮ ಕಂಪ್ನೀಲಿ 85 ಮೆಂಬರ್ಸ್ ಟೋಟಲ್ ಎಂಪ್ಲಾಯ್ ಆಗಿ ಇದ್ದಾರೆ.
ಹ್ಞೂ ಹ್ಞೂ
ಅವರ 85 ಮೆಂಬರ್ ಬಂದು ನಮ್ಮ ಕಂಪ್ನಿಯಲ್ಲಿ ಏಜ್ ಎ ಎಂಪ್ಲಾಯಿ ಅಲ್ಲ, ಅವ್ರು ನಮ್ಮ ಬ್ರದರ್ ಥರ, ನಮ್ಮ ಸಿಸ್ಟರ್ ಥರ ಆ ಥರ ಇದ್ದಾರೆ.
ಹ್ಞೂ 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 ಹ್ಞೂ
ಅವ್ರು ಎಲ್ಲರೂ ಈ ಕಂಪ್ನಿ ಮಲ್ಲೋ ಜನಗೆ, ಕಸ್ಟಮರ್ಗೆ ಸೇವೆ ಮಾಡ್ತಾ ಮುಂದಕ್ಕೆ ಹೋಗಲಿ ಅಂತ ಭಾವನೆ ಇದೆ. ಎಲ್ಲರೂ ನಮಗೆ ನಮ್ಮ ಜೊತೆಗೆ ಕಂಪ್ಲೀಟ್ ಬೌಂಡಿಂಗಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಸೊ ಆ 85 ಮೆಂಬರ್ಸ್ ಟೀಮ್ ಏನಿದೆ, ಆ ಟೀಮೇ ನನಗೆ ಮುಂದಕ್ಕೆ ಹೋಗೋಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
Correct correct. Sir, ಈಗ ನನಗೇನು ಕ್ಯೂರಿಯಾಸಿಟಿ ಬಂತು ಅಂದರೆ, ಇಷ್ಟು ವರ್ಷದ ನಿಮ್ಮ ಜರ್ನಿಯಲ್ಲಿ ಅಂದಾಜು ಎಷ್ಟು ಕಸ್ಟಮರ್ಸ್ನ ನೀವು ರೀಚ್ ಆಗಿದ್ದೀರಿ? ನಿಮ್ಮ ಟಾರ್ಗೆಟ್ ಏನು? ಇಷ್ಟು ಕಸ್ಟಮರ್ನ ನಾನು ರೀಚ್ ಆಗಬೇಕು ಆ ಥರದ್ದು ಏನಾದರೂ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ?
ಪ್ರೆಸೆಂಟಲ್ಲಿ ನಾವು ನಮ್ಮ ಕಸ್ಟಮರ್ 2500 ಕಸ್ಟಮರ್ನ ನಾವು ಪ್ಲಾಟ್ ಡೆಲಿವರ್ ಮಾಡಿದ್ದೀವಿ.
ಸೂಪರ್. ಹ್ಞೂ ಹ್ಞೂ
ಓರ್ ನನ್ನ ಟಾರ್ಗೆಟ್ ಬಂದು ನಮ್ಮ ಮನಸ್ಸಲ್ಲಿ ಒಂದು ಟಾರ್ಗೆಟ್ ಇಟ್ಕೊಂಡಿರೋದಕ್ಕೆ ಎವ್ರಿ ಮಂತ್ 100 ಕಸ್ಟಮರ್ಗೆ ನಾವು ಪ್ರಾಜೆಕ್ಟ್ ವಿಲ್ಲಾ ಆಗಲಿ ಅವ್ರ ಪ್ಲಾಟ್ ಆಗಲಿ ಡಿಲಿವರ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ 100 ಕಸ್ಟಮರ್ನ ಟಾರ್ಗೆಟ್ ಮಾಡಬೇಕು ಅಂದರೆ ಎವ್ರಿ ಇಯರು 1200 ಕಸ್ಟಮರ್ನ ಟಚ್ ಮಾಡಬೇಕು ಅಂತ ಮೇನ್ ಮೋಟೋ ನಮ್ಮದು, main target.
ಹ್ಮ್ Okay, family support ಹೆಂಗಿದೆ? ಈಗ ಕೆಲವೊಮ್ಮೆ ಅಪ್ಸ್ ಅಂಡ್ ಡೌನ್ಸ್ ತೀರಾ ಸಹಜವಾಗಿರಬಹುದು. ಸೊ ಇದು ಬೇಡ, ಈ ಫೀಲ್ಡ್ ಬೇಡ, ಏನೋ ನೋಡೋಣ ಅಥವಾ ಇನ್ನೂ ಚೆನ್ನಾಗಿ ಮಾಡಿ, ಈ ಥರದ್ದು ಏನಾದರೂ ಡೆಫಿನೆಟ್ಲಿ ಫ್ಯಾಮಿಲಿದು ಟಾಕ್ಸ್ ಇದ್ದೇ ಇರುತ್ತೆ. ಹೇಗೆ ಸಪೋರ್ಟಿವ್ ಆಗಿದ್ದಾರೆ ನಿಮ್ಮ ಫ್ಯಾಮಿಲಿಯವರು?
ನಮ್ಮ ಫ್ಯಾಮಿಲಿಲಿ ನಮ್ಮ ತಂದೆ ತಾಯಿ, ನಮ್ಮ ಇಬ್ಬರು ಮಕ್ಕಳು, ನಮ್ಮ ಮಿಸೇಜು, ನಮ್ಮ ಬ್ರದರು, ನಮ್ಮ ಸಿಸ್ಟರು.
ಹ್ಮ್ ಹ್ಮ್
ಬಟ್ ಯಾವಾಗಲೂ ಅವರು ನನಗೆ ಮೋಟಿವೇಟ್ ಮಾಡಿದ್ದಾರೆ.
ಓಕೆ.
ನಾವು ಯಾವ ಬಿಸ್ನೆಸ್ಸಲ್ಲಿ ಆಮೇಲೆ ಹೋಗೋ ಟೈಮಲ್ಲಿ ಅವ್ರು ನಮ್ಗೆ ಹೇಳಿದ್ದಾರೆ, "ಎಸ್, you go ahead, ನೀವು ಈ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತೀರಾ" ಅಂತ. ಸೊ ಅವರು ನಮ್ಗೆ ಯಾವತ್ತೂ ಡಿಮೋಟಿವೇಟ್ ಮಾಡಿಲ್ಲ ಅಥವಾ ನನಗೆ ಈ ಬಿಸ್ನೆಸ್ ಬೇಡ ಅಂತ ಯಾವತ್ತೂ ಹೇಳಿಲ್ಲ.
ಹ್ಮ್ ಹ್ಮ್
ಸೊ ಹೇಳಬೇಕಾದ್ರೆ ನನ್ನ ಫ್ಯಾಮಿಲಿ ಬಂದು ಎವ್ರಿ ಟೈಮು, ಎವ್ರಿ ಸ್ಟೆಪ್ಸಲ್ಲಿ ನಮ್ಮ ಹಿಂದೆ, ನಮ್ಮ ಜೊತೆಗೆ ಏಸ್ ಎ ಸಪೋರ್ಟಾಗಿ ನಿಂತ್ಕೊಂಡಿದ್ರು.
ಹ್ಮ್ ಓಕೆ, ರೈಟ್ ಸರ್. ಈಗ ನೀವು ಕಂಡಂಗೆ ಇಷ್ಟು ವರ್ಷದ ನಿಮ್ಮ ಜರ್ನಿಯಲ್ಲಿ ಈ ಕಸ್ಟಮರ್ ಬಂದು ಹೇಳಿದಂಥ ಈ ಫೀಡ್ಬ್ಯಾಕ್ ನನಗೊಂದು ಖುಷಿ ಕೊಟ್ಟಿದೆ, ಈ ಥರದ್ದು ಯಾವ್ದಾದ್ರು ನೆನಪಿಸ್ಕೊಳ್ಬೋದಾ?
ಮೇಡಮ್, ನಾವು ಜನರಲ್ ಆಗಿ ರಿಜಿಸ್ಟ್ರೇಷನ್ ಟೈಮಲ್ಲಿ ಕಸ್ಟಮರ್ನ ಡೈರೆಕ್ಟ್ ಭೇಟಿ ಆಗ್ತೀವಿ.
ಹ್ಮ್ ಹ್ಮ್
ಮಿಕ್ಕಿದ ಟೈಮಲ್ಲಿ ಏನಾಗುತ್ತೆ, ಅವರು ಸೇಲ್ಸ್ ಟೀಮ್ ಜೊತೆಗಿರ್ತಾರೆ ಅಥವಾ ಲೀಗಲ್ ಟೀಮ್ ಜೊತೆಗಿರ್ತಾರೆ.
ಹ್ಮ್ ಹ್ಮ್
ನಾವು ಸೇಲ್ಸ್ ಮಾಡಿ ರಿಜಿಸ್ಟ್ರೇಷನ್ ಮಾಡೋ ಟೈಮಲ್ಲಿ ನಾನು ಖುದ್ದಾಕೆ ರಿಜಿಸ್ಟ್ರೇಷನ್ ಟೈಮಿಗೆ ಹೋಗ್ತೀವಿ. ಆವಾಗ ಕಸ್ಟಮರ್ನ ಒನ್ ಟು ಒನ್ ಮಲ್ಲ ಕಸ್ಟಮರ್ ಹತ್ರ ಮಾತಾಡಿ ನಮಗೆ ಅವಕಾಶ ಸಿಗ್ತದೆ. ಆ ಟೈಮಲ್ಲಿ ಆಲ್ಮೋಸ್ಟ್ 10ರಲ್ಲಿ ನಮಗೆ 8 ಕಸ್ಟಮರ್ ಹೇಳ್ತಾರೆ, "ಸರ್, ನಿಮ್ಮ ಇಷ್ಟ ಆಗಲಿ ಅಥವಾ ನಿಮ್ಮ ಕಂಪ್ನಿ ಪ್ರೊಸೀಜರ್ ಆಗಲಿ ನಮಗೆ ತುಂಬ ಇಷ್ಟ ಆಗಿದೆ.
ಹ್ಮ್
ತಾವು ತುಂಬ ಮಲ್ಲ ಸುಂದರವಾಗಿ ನಮಗೆ ಪ್ರಾಜೆಕ್ಟ್ ಕೊಟ್ಟಿದ್ದೀರಾ, ನಿಮ್ಮ ಪ್ರಾಜೆಕ್ಟ್ ನೋಡಿ ತುಂಬ ಖುಷಿಯಾಗಿದೆ" ಅಂತ ವರ್ಡ್ ನಾವು ನಮಗೆ ಕಿವಿಗೆ ಬಂದರೆ ನಮಗೆ ತುಂಬ ಖುಷಿ ಆಗುತ್ತೆ, ಫೀಲ್ನೆಸ್ ಆಗುತ್ತೆ.
ಹ್ಮ್ ಹೌದು.
ಪ್ಲಸ್ ಈ ಜರ್ನಿನ ಕಂಟಿನ್ಯೂ ಇದೇ ಥರ ಮಾಡಬೇಕು ನಾವು.
ಹಾಂ.
ನೆಕ್ಸ್ಟು ನಮಗೆ ಈಗ ಕಂಪ್ನಿ ಬ್ರ್ಯಾಂಡ್ ಆಗಿಬಿಟ್ಟಿದೆ, ನಾವು ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟಲ್ಲಿ ನಮ್ಮ ಒಳ್ಳೆ ಹೆಸರು ಬಂದ್ಬಿಟ್ಟಿದೆ, ಈಗ ಎಕ್ಸ್ಟ್ರಾ ಮಾರ್ಜಿನ್ ಮಾಡಿಕೊಂಡು ವರ್ಕ್ ಮಾಡೋಣ ಅಂತ ಆ ಭಾವನೆ ಬರ್ತಾ ಇಲ್ಲ.
ಹ್ಮ್
ನಮ್ಗೆ ಒಂದೇ ಭಾವನೆ, ಈ ಕಸ್ಟಮರ್ ಫೀಡ್ಬ್ಯಾಕ್ ಏನು ಕೊಡ್ತಾ ಇದ್ದಾರೆ, ಆ ಫೀಡ್ಬ್ಯಾಕು ನಮ್ಮ ಕಂಪ್ನಿ ಜರ್ನಿಯಲ್ಲಿ ಎನಿ ಟೈಮ್ ಸಿಗಬೇಕು.
ಹ್ಮ್
ಸೊ ಲೋ ಮಾರ್ಜಿನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ನ ಫಸ್ಟ್ ಮೋಟೋ ಇಟ್ಕೊಂಡು ವರ್ಕ್ ಮಾಡಬೇಕು ಅಂತ, ಮುಂದಕ್ಕೆ ಹೋಗಬೇಕು ಅಂತ ಟಾರ್ಗೆಟು.
ಹ್ಮ್ ವಿಶೇಷವಾಗಿ ಬೆಂಗಳೂರಲ್ಲಿ ಈ ರಿಯಲ್ ಎಸ್ಟೇಟ್ ಅಂದಾಗ ಅಂಥ ಒಳ್ಳೆ ಫೀಡ್ಬ್ಯಾಕ್ ಇಲ್ಲ, ಇಲ್ಲಿ ಮೋಸ ಅಂತಾನೆ ಇರೋದ್ರಿಂದಾಗಿ ನಿಮಗೆ ಕಾಂಪಿಟೇಷನ್ ಅಂತ ಅನ್ಸ್ಲಿಲ್ವಾ? ಅಂದರೆ ನೀವೇನೇ ತತ್ವ ಆದರ್ಶಗಳನ್ನು ಇಟ್ಕೊಂಡ್ರೂ ಕೂಡ ಎಲ್ಲರೂ ಮಾಡ್ತಿರೋದು ಬೇರೆ ಕೆಲಸ ಅನ್ನೋ ಥರ ಇರುತ್ತೆ, ಬೇರೆ ರೀತಿಯಲ್ಲಿರುತ್ತೆ. ನಿಮ್ಗದು ಸವಾಲ್ ಅಂತ ಅನ್ಸ್ಲಿಲ್ವಾ, ಚಾಲೆಂಜ್ ಅಂತ ಅನ್ನಿಸ್ಲಿಲ್ವಾ?
ಸ್ಟಾರ್ಟಿಂಗಲ್ಲಿ ಇತ್ತು ಮೇಡಮ್, 1 year 2 year.
ಹ್ಮ್ Hmm
But ಏಕಾ ಪ್ರಾಜೆಕ್ಟ್ಸ್ ನಾವು ಶುರು ಮಾಡಿ ಮಾರ್ಕೆಟಲ್ಲಿ ಯಾವಾಗ ಪ್ರಾಜೆಕ್ಟ್ ಡಿಲಿವರ್ ಮಾಡೋದು ಶುರು ಮಾಡಿದ್ದೀವಿ, ಅವ್ರ ಕಸ್ಟಮರ್ನ ಡೈರೆಕ್ಟ್ ಇಂಟ್ಯಾಕ್ಟ್ ಮಾಡೋದು ಶುರು ಮಾಡಿದ್ದೀವಿ, ಆವತ್ತಿಂದ ನಮ್ಮ ಕಂಪ್ನಿ ಬಗ್ಗೆ ಕಸ್ಟಮರ್ ಆಟೋಮೆಟಿಕಲಿ ಭಾವನೆ ಚೇಂಜ್ ಆಗಿದೆ.
ಹಾಂ.
ಮೌತ್ ಪಬ್ಲಿಸಿಟಿಯಲ್ಲಿ ಕಸ್ಟಮರ್ ಹೇಳೋದು ಶುರು ಮಾಡಿದ್ದಾರೆ ಬಗ್ಗೆ, "Yes, Guru Punwani is the different from other company."
Hmm
So ನನಗೆ ಮೇಜರ್ ಅಷ್ಟೊಂದು ಏನು ಅನಿಸ್ಲಿಲ್ಲ.
ಹ್ಮ್
ಈಗ ಕಂಪ್ನಿಯಲ್ಲಿ ಆಟೋಮೆಟಿಕ್ ಪಬ್ಲಿಕಲ್ಲಿ ಭಾವನೆ ಇದೆ, ವಿ ಗುರುಪುನಾನಿ ಮೀನ್ಸ್ ಇದು Mainly legal, on time delivery, quality ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಹ್ಮ್
ಯಾವುದೂ ಸಮಸ್ಯೆ ಇಲ್ಲ, ಇವ್ರ ಜೊತೆ ವ್ಯವಹಾರ ಮಾಡ್ಬೋದು ಅಂತ ಕಸ್ಟಮರ್ ಹೇಳ್ತಾರೆ.
ಹ್ಮ್ ಓಕೆ.
ಸೊ ಅವ್ರಿಗೆ ಈಗ ಪ್ರಾಬ್ಲಮ್ ಇಲ್ಲ ನಮಗೆ.
ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಂತ ಡೆಫಿನೆಟ್ಲಿ ನೀವು ಗೌರ್ಮೆಂಟ್ ರಿಲೇಟೆಡ್ ಅಥವಾ ಏನಾದರೂ ಒಂದು ಮೂವ್ ಮಾಡ್ತಾನೆ ಇರಬೇಕಾಗತ್ತೆ. ಈಗ ಖಾತಾ ರಿಲೇಟೆಡು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂದಾಗ ಸಹಜವಾಗಿ ಬೇರೆ ರಿಯಲ್ ಎಸ್ಟೇಟ್ ಅಂದಾಗ ಅಲ್ಲೊಂದಷ್ಟು ಅಡ್ಜಸ್ಟ್ಮೆಂಟ್ಗಳಿರ್ತವೆ. But you are not into that. ನೀವು ಅದನ್ನು ಮಾಡ್ತಾ ಇಲ್ಲ. ನೀವು ಅದು ಕ್ಲಿಯರೆನ್ಸ್ ಆಗೋವರೆಗೂ ಕೂಡ ವೆಯ್ಟ್ ಮಾಡ್ತೀರಿ. ನಿಮ್ಮ ಪ್ರಾಜೆಕ್ಟ್ ಎಲ್ಲೋ ಸ್ಲೋ ಆಗ್ಬೋದು ಅಥವಾ ಎಸ್ ನಾನು ಕೊಟ್ಬಿಡೋಣ ಅಥವಾ ಕೆಲಸ ಆಗಿಬಿಡ್ಲಿ, ಈ ಥರದ ಭಾವನೆಗಳು ಬಂದಿದ್ದಿದೆಯಾ?
ಇಲ್ಲ ಮೇಡಮ್, ಯಾವಾಗಲೂ ಬಂದಿಲ್ಲ.
ಹ್ಮ್
ಯಾಕೆಂದರೆ ನಾವು ಫಸ್ಟಲ್ಲಿ ಲೀಗಲ್ ವೈಸ್ ಸ್ಟಾರ್ಟಿಂಗ್ಗೆ ಹೇಳಿದ್ದೀವಿ, ಯಾವುದು ಕಾಂಪ್ರಮೈಸ್ ಮಾಡ್ದಂಗೆ ನಾವು ಇಲ್ಲ ಮಲ್ಲ ಪ್ರಾಜೆಕ್ಟ್ನ ಮಾಡಬೇಕು ಅಂತ.
ಹ್ಮ್
ಲೀಗಲ್ ವೈಸ್ ಆಗಲಿ ಅಥವಾ ಮಲ್ಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ಸ್ ಕೂಡ ಅಪ್ರೂವಲ್ಸ್ ಆಗಲಿ, ಪ್ರತಿಯೊಂದು ನೀಟಾಗಿ ಮಾಡಿಕೊಂಡೇ ಮುಂದಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಕಸ್ಟಮರ್ಗೆ ನಾವು ಯಾವುದೋ ಅಡ್ಜಸ್ಟ್ಮೆಂಟ್ ಆಗಲಿ ಅಥವಾ ಕಸ್ಟಮರ್ ಪ್ರಾಜೆಕ್ಟ್ ಡಿಲೇ ಆಗುವಂಥ ಯಾವುದೋ ಸೀನ್ ನಮ್ಮ ಕಂಪ್ನಿಯಲ್ಲಿ ಕ್ರಿಯೇಟ್ ಆಗಲ್ಲ.
Okay, right, very nice. Next ಗುರಿ ಏನು ಇಟ್ಕೊಂಡಿದ್ದೀರಿ? ಎಸ್, ಇದು ನನ್ನ ಗುರಿ, ಇದು ನಾನು ರೀಚ್ ಆಗಬೇಕು.
ಫಸ್ಟ್ ನಾನು ಹೇಳಿದೆ, ಎವ್ರಿ ಮಂತ್ ನಮ್ಮದು 100 ಯೂನಿಟ್ ಸೇಲ್ ಮಾಡಬೇಕು ಅಂತ ಟಾರ್ಗೆಟು.
ಹಾಂ. ಹ್ಮ್
ಸೆಕೆಂಡ್ ಬಂದು ನೆಕ್ಸ್ಟ್ ಒಂದು 4 ಇಯರ್ ಆರ್ 5 ಇಯರ್ಸಲ್ಲಿ ನಮ್ಮ ಕಂಪ್ನಿ ಲಿಸ್ಟೆಡ್ ಆಗಬೇಕು ಅಂತ ಟಾರ್ಗೆಟು.
ಓಕೆ.
ಕಂಪ್ನಿ ಎಂಪ್ಲಾಯಿ ಸ್ಟ್ರೆಂತು ಮಿನಿಮಮ್ 500 ಆಗಬೇಕು ಅಂತ ನನಗೆ ಮೇನು.
ಹಾಂ
ಅವ್ರು ಸೆಕೆಂಡ್ ಬಂದು ಇವಾಗ ಕಸ್ಟಮರ್ದು ಯಾವ ಥರ ನಮ್ಮ ಜೊತೆಗೆ ಫೀಡ್ಬ್ಯಾಕ್ ಇದೆ, ಆ ಫೀಡ್ಬ್ಯಾಕು ಕಂಟಿನ್ಯೂ ಇದ್ಬಿಟ್ಟು ನಾವು ಜನಗೆ ಸೇವೆ ಭಾವನೆಯಿಂದ ಬಿಸ್ನೆಸ್ ಮಾಡಲಿ ಅಂತ ನಮ್ಮ ಮನಸ್ಸಲ್ಲಿ ಮೇನ್ ಮೋಟೋ ಇದೆ.
ಹಾಂ ಹಾಂ ಹಾಂ.
ಪ್ಲಸ್ ನಮ್ಮ ಸೊಸೈಟಿಗೆ ಆಗಲಿ ಅಥವಾ ಸೊಸೈಟಿ ಬಗ್ಗೆ ಆಗಲಿ, ನಾವು ಎಲ್ಲಿ ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ, ಆ ವರ್ಕ್ ಮಾಡೋ ಟೈಮಲ್ಲಿ ನಮ್ಮ ಸರೌಂಡಿಂಗ್ಲಿ ಯಾರು ಜನ ಇರ್ತಾರೆ, ಆ ಜನ ಬಗ್ಗೆ ನಮ್ಮದು ಒಂದು ಹೆಲ್ಪಿಂಗ್ ನೇಚರ್ ಮೈಂಡಲ್ಲಿ ಇಟ್ಕೊಂಡು ವರ್ಕ್ ಮಾಡೋಣ ಅಂತ ಒಂದು ಮೇನ್ ಮೋಟೋ ಅಷ್ಟೇ.
ಹೌದು, ಈಗ ನೀವು ರಿಯಲ್ ಎಸ್ಟೇಟಲ್ಲಿ ಇದು ಕೂಡ ಒಂದು ತತ್ವ ಇದೆ ಅಂತ ಹೇಳಿದ್ರಿ. ಇದರಲ್ಲಿ ಬಂದಿರುವಂತಹ ಲಾಭದಲ್ಲಿ ಒಂದು ಭಾಗವನ್ನ ಸಾಮಾಜಿಕ ಕಾರ್ಯಕ್ಕೆ ಇಡಬೇಕು ಅನ್ನುವಂತಹ ಭಾವನೆ ಹೇಗೆ, ಯಾವ ರೀತಿ ಸಮಾಜಕ್ಕೆ ಉಪಕಾರವನ್ನ ಮಾಡ್ತಾ ಇದ್ದೀರಿ ಅಂತ?
ಮೇಡಮ್ ಅವರೇ, ಜನರಲಿ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಸ್ಟೂಡೆಂಟ್ಸ್ಗೆ ಮೇಜರ್ ಮಲ್ಲವು ಏನೂ ಫೆಸಿಲಿಟೀಸ್ ಸಿಗಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಶೂ ಕೂಡ ಆಗಲಿ ಅಥವಾ ಅವ್ರಿಗೆ ಯೂನಿಫಾರ್ಮ್ ಆಗಲಿ ಅಥವಾ ಅವ್ರಿಗೆ ಜೆಕೆಟ್ಸ್ ಆಗಲಿ. ಸೊ ನಾವು ಮೇನ್ಲಿ ಗೌರ್ಮೆಂಟ್ ಸ್ಕೂಲ್ಸ್ನ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಏನೇನು ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ ಓಪನ್ ಹೇಳಿ ಇರ್ತೀವಿ, ನಿಮಗೆ what ever ಏನು ರಿಕ್ವೈರ್ಮೆಂಟ್ ಇದ್ದರೂ ತಾವು ನಮಗೆ ಮಲ್ಲವು ತಿಳಿಸಿ, ನಾವು ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದಾದಮೇಲೆ ನಮ್ಮ ನಾವು ಮಲವು ಸನಾತನ್ ಧರ್ಮನ ಫಾಲೋ ಮಾಡ್ತೀವಿ.
ಹ್ಮ್
ಸೊ ಆ ಧರ್ಮದಲ್ಲಿ ನಮಗೆ ಏನು ಟೆಂಪಲ್ಗೆ ಆಗಲಿ ಅಥವಾ ನಮಗೆ ಮಲವು ಹಸುಗೆ ಆಗಲಿ, ಗೋಶಾಲ ಕೊಡೋ ಆಗಲಿ ಅಥವಾ ನಮ್ಮ ವೃದ್ಧಾಶ್ರಮ ಆಗಲಿ,
ಹ್ಮ್ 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 ಹ್ಮ್
ಅನಾಥಾಶ್ರಮ ಆಗಲಿ, ಅಂಥದ್ದಲ್ಲಿ ನಮ್ಮ ಕಡೆಯಿಂದ ಎವ್ರಿ ಮಂತ್ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ನಾವು ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀವಿ.
ಹ್ಮ್
ಅವ್ರ ಬಿಸ್ನೆಸ್ದು ಒಂದು ಪರ್ಸೆಂಟೇಜ್ ನಾವು ಸೆಪ್ರೇಟ್ ಇಡ್ತೀವಿ, ಅದು ಪಬ್ಲಿಕ್ ಸೇವೆಗೋಸ್ಕರ, ಜನ ಸೇವೆಗೋಸ್ಕರ ಯೂಸ್ ಮಾಡಬೇಕು ಅಂತ.
ಹ್ಮ್ ಹ್ಮ್. ಈಗ ಆಸ್ಪತ್ರೆಗಳು ಅಂದಾಗ ಇವತ್ತು ಆರೋಗ್ಯವನ್ನ ಮರೆತು ಎಲ್ಲರೂ ಆಸ್ಪತ್ರೆ ಪಾಲಾಗ್ತಿದ್ದಾರೆ. ಯಾಕಂದ್ರೆ ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು, ಈ ಥರದ ಮನೋಭಾವ ಇರೋದ್ರಿಂದಾಗಿ. ಸೊ ಆ ಯುವ ಸಮೂಹಕ್ಕೆ ನಿಮ್ಮ ಸಂದೇಶ ಏನು ಅಂತ ಹೇಳಿ.
ಮೇನ್ಲಿ ನಮ್ಮ ಸಂದೇಶ ಅಂದರೆ ನಾವು ಎಲ್ಲಿ ಬಿಸ್ನೆಸ್ ಮಾಡ್ತೀವಿ, ಆ ಅಕ್ಕಪಕ್ಕ ನಮ್ಗೆ ಏನು ವಾತಾವರಣ ಇರ್ತದೆ ಅವ್ರದ್ದು ನಾವು ಮೇನ್ಲಿ ಟೇಕ್ ಕೇರ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ನಾವು ಮೊದಲು ಕಷ್ಟ ಸುಖನ ಅರ್ಥ ಮಾಡಬೇಕು.
ಹ್ಮ್
ಅವ್ರ ಕಷ್ಟ ಟೈಮಲ್ಲಿ ನಮಗೆ ಭಾಗಿಯಾಗಿ ಅವ್ರಿಗೆ ಕಷ್ಟನ ನಾವು ಮೊದಲು ಕಮ್ಮಿ ಮಾಡಬೇಕು, ಅಥವಾ ಕಷ್ಟನ ನಾವು ಮೊದಲು ನಮ್ಮ ಪ್ರಯತ್ನ ಮಾಡಿ ದೂರ ಮಾಡಿಬಿಡ್ಬೇಕು. ಪ್ಲಸ್ ನಮ್ಮ ಈ ದೇಶದಲ್ಲಿ ಇರ್ತೀವಿ, ನಮ್ಮ ಭಾರತ ದೇಶದ ಬಗ್ಗೆ ನಮಗೆ ಭಕ್ತಿ ಇರಬೇಕು.
ಕರೆಕ್ಟ್.
ಕರ್ನಾಟಕದಲ್ಲಿ ಇರ್ತೀವಿ, ಸೊ ಕರ್ನಾಟಕದಲ್ಲಿ ವರ್ಕ್ ಮಾಡೋ ಟೈಮಲ್ಲಿ ಕರ್ನಾಟಕ ಜನ ಬಗ್ಗೆ ಆಗಲಿ, ಕರ್ನಾಟಕ ಸ್ಟೇಟ್ ವೈಸ್ ಆಗಲಿ, ನಮ್ಮ ಮೊದಲು ಕರ್ನಾಟಕಕ್ಕೆ ನಮ್ಮಿಂದ ನಮಗೆ ನಾವು ಕರ್ನಾಟಕ ಜನಗಾಗಲಿ ಕರ್ನಾಟಕ ಕ್ಷೇತ್ರದಾಗಲಿ ಒಳ್ಳೇದು ಮಾಡಬೇಕು ಅಂತ ಫಸ್ಟ್ ಮೋಟೋ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ.
ಓಕೆ, ಹೌದು ಸರ್. ಈಗ ರಾಜಸ್ಥಾನದಿಂದ ಬಂದರೂ ಕೂಡ ನಿಮ್ಮ ಅಲ್ಲಿನ ಭಾಷೆಯೇ ಬೇರೆ, ಇಲ್ಲಿನ ಭಾಷೆಯೇ ಬೇರೆ. ಈ ಕನ್ನಡ ಪ್ರೇಮ ಹೇಗೆ? ಇಷ್ಟು ಸುಲಲಿತವಾಗಿ ಕನ್ನಡ ಮಾತಾಡ್ತಿದ್ದೀರಾ ನೀವು, ಆರಾಮಾಗಿ ಮಾತಾಡ್ತಾ ಇದ್ದೀರಾ, ಇದು ಹೇಗೆ ಅಂತ, ಹೇಗೆ ಕಲ್ತ್ರಿ, ಆ ಜರ್ನಿಯನ್ನು ತಿಳಿಸ್ಬೋದಾ ಅಂತ?
ನಾವು 2000ನಲ್ಲಿ ಕರ್ನಾಟಕದಲ್ಲಿ ಬರೋ ಟೈಮಲ್ಲಿ ನಮ್ಮ ಇದು ಬಿ ನಾವು ಈಗ ಬಿಸ್ನೆಸ್ ಮಾಡಬೇಕು ಅಂದರೆ ಕರ್ನಾಟಕದಲ್ಲಿ ಮಾಡ್ತೀವಿ, ಅವ್ರು ಸರ್ವಿಸ್ ಮಾಡಬೇಕು ಅಂದ್ರೆ ಕರ್ನಾಟಕದಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್
ಮಾಡೋ ಟೈಮಲ್ಲಿ ಪ್ರತಿಯೊಂದು ಟೈಮಲ್ಲಿ ಇಂಟೆಕ್ಟ್ ಆಗಬೇಕು ಅಂದ್ರೆ ಮೇನ್ ಬಂದು ಭಾಷೆನೇ. ಸೊ ನಾವು ಸ್ಟಾರ್ಟಿಂಗಲ್ಲಿ ಬೆಂಗಳೂರು ಬಂದ ತಕ್ಷಣ ಫಸ್ಟ್ ಕನ್ನಡ ಭಾಷೆನ ನಾವು ಕಲ್ತೋದು ಶುರು ಮಾಡಿದೆ.
ಹ್ಮ್ ಹ್ಮ್
ಅದರಲ್ಲಿ ನಾವು ಏನು ಕ್ಲಾಸಸ್ ತೊಗೊಂಡಿಲ್ಲ, ಬಟ್ ಜನ ಹತ್ರ ಮಾತಾಡ್ತಾ ಮಾತಾಡ್ತಾ ನಮಗೆ ಈ ರೂಢಿಯಾಗಿತ್ತು, ಭಾಷೆ ಕಲ್ತ್ಕೊಂಡಿದ್ದೀವಿ.
ಹಾಂ, ರೂಢಿ ಆಗೋಯ್ತು. ಹಾಂ,
ಇವಾಗಲೂ ನಮಗೆ ಏನು 100% ಮಾತಾಡೋ, ಬಟ್ ಆಲ್ಮೋಸ್ಟ್ ನಾವು 75% ಮಾತಾಡ್ತೀವಿ.
Right, very nice. ಈಗ ಯುವ ಸಮೂಹ ಅಂದಾಗ, ಯೂತ್ಸ್ ಅಂತ ನೋಡಿದಾಗ ಬಹುತೇಕ ಮೊಬೈಲ್ನಲ್ಲಿ ಕಾಲ ಕಳೀತಾರೆ ಅಥವಾ ಒಂದು ಗುರಿಯನ್ನು ಇಟ್ಕೊಳ್ಳೋದಿಲ್ಲ, ಅಂತಹ ಒಂದು ಸಿಚುವೇಶನ್ ಇರುತ್ತೆ. ಅವರಿಗೆ ನಿಮ್ಮ ಮೆಸೇಜ್ ಈ ಕಾರ್ಯಕ್ರಮದ ಮೂಲಕ ಏನು ಹೇಳೋದಕ್ಕೆ ಬಯಸ್ತೀರಿ?
ಯುವ ಬಂದು ಒಂದೇ ಹೇಳ್ತೀವಿ, ಮೊಬೈಲ್ ಕಂಪಲ್ಸರಿ ಇದೆ ಈ ಟೈಮಲ್ಲಿ, ಮೊಬೈಲ್ ಯೂಸ್ ಮಾಡಲೇಬೇಕಾಗತ್ತೆ. ಬಟ್ ಆ ಮೊಬೈಲಲ್ಲಿ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಹಾರ್ಡ್ ವರ್ಕ್ ಮಾಡಿ ಡಿಸಿಪ್ಲಿನ್ ಜೊತೆಗೆ ನಾವು ವರ್ಕ್ ಮಾಡಿದ್ರೆ ಮುಂದಕ್ಕೆ ಹೋಗ್ತೀವಿ. ಸೊ ಮೇನ್ ಹಾರ್ಡ್ ವರ್ಕಿಂಗ್ ಡಿಸಿಪ್ಲಿನಲ್ಲಿ ನಮ್ಮ ಜೀವನ ಮಾಡಿದ್ರೆ 100% ನಾವು ಸಕ್ಸಸ್ ಆಗ್ತೀವಿ. ಅದ ಮೇಲೆ ಫೋಕಸ್ ಮಾಡಿಕೊಂಡು ಜೀವನ ನಡೆಸಿ, ಮೊಬೈಲಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ.
Right, very nice sir. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಯಾವುದೇ ರೀತಿಯ ಹಣ ಅಥವಾ ಬ್ಯಾಕ್ಗ್ರೌಂಡನ್ನು ಇಟ್ಕೊಳ್ಳದೆ ಕರ್ನಾಟಕಕ್ಕೆ ಬಂದು ಕನ್ನಡವನ್ನು ಕಲಿತು ಕನ್ನಡಿಗರ ಜೊತೆ ಒಂದಾಗಿ ಇವತ್ತು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತತ್ವ ಅನ್ನೋದನ್ನ ಇಟ್ಕೊಂಡು ದೊಡ್ಡ ಸಾಧನೆಯನ್ನು ಮಾಡಿದ್ದೀರಿ. ನಿಮ್ಮ ಅನುಭವವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಂಜಯ್ ಬೈದ್ ಅವರು ಭಾಗಿಯಾಗಿದ್ದರು. ಮೂಲತಃ ರಾಜಸ್ಥಾನ, ಬರುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಅನ್ನೋದಿರಲಿಲ್ಲ, ಜೋಬಲ್ ಕಾಸು ಇಟ್ಕೊಂಡು ಬರಲಿಲ್ಲ. ಆದರೆ ಕರ್ನಾಟಕಕ್ಕೆ ಬಂದು ತಾಯಿ ಭುವನೇಶ್ವರಿಗೆ ಗೌರವವನ್ನು ಸೂಚಿಸ್ತಾ ಕನ್ನಡವನ್ನ ಕಲಿತು ಕನ್ನಡಿಗರೇ ಆಗಿರುವಂತಹ ಸಂಜಯ್ ಬೈದ್ ಅವರು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಒಂದು ತತ್ವ ಮತ್ತು ಶಿಸ್ತನ್ನ ಅಳವಡಿಸಿಕೊಂಡು ಜನಸಾಮಾನ್ಯರಿಗೆ ಈ ಒಂದು ಮನೆ ಇರ್ಬೋದು ಅಥವಾ ನಿವೇಶನ ಇರ್ಬೋದು, ಇದನ್ನ ಯಾವುದೇ ರೀತಿಯ ಡಾಕ್ಯುಮೆಂಟಲ್ಲಿ ತೊಂದರೆ ಇಲ್ಲದಂತೆ ಅವರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಅತ್ಯದ್ಭುತವಾದಂತಹ ಸಾಧನೆಯನ್ನ ಮಾಡ್ತಿದ್ದಾರೆ. ಮತ್ತು ತಾನು ದುಡಿದಂತಹ ಹಣ ತನಗಷ್ಟೇ ಅಲ್ಲದೆ ಸಮಾಜಕ್ಕೂ ಕೂಡ ಉಪಕಾರ ಆಗಬೇಕು ಅಂತ ಹೇಳಿ ಅನಾಥಾಲಯಗಳಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳಿರಬಹುದು, ಆಸ್ಪತ್ರೆಗಳಿರ್ಬೋದು, ಎಲ್ಲೂ ಕೂಡ ವಿನಿಯೋಗಿಸುವಂತಹ ಮನೋಭಾವವನ್ನು ಹೊಂದಿದ್ದಾರೆ. ಇವರ ಮುಂದಿನ ಯೋಚನೆ ಹಾಗೂ ಯೋಜನೆಗಳಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.